ಒಂದು ಎ ಬಿ ಎಸ್ ಕಂಪನಿಯ ನಿರ್ದೇಶಕಳಾಗಿ ನಾನು ಶಂಶಾದ್ ಬೇಗಂ ನಿಮ್ಮ ಹತ್ರ ಕೇಳ್ಕೊಳ್ಳೋದೇನಂದ್ರೆ, ನೀವು ಹೆಂಗೆ ಈ ನಮಗೆ ಮೊದಲನೇ ತಿಂಗಳಿಂದ ಸದಸ್ಯತ್ವಗಳು ಕೊಡ್ತಾ ಇದ್ರೆ, ಇದೇ ರೀತಿ ನಮಗೆ ನಮಗೆ ಲಿಮಿಟೆಡ್ ಇರೋವರೆಗೂ ಸದಸ್ಯತ್ವ ಕೊಡಿ. ಶಾಂತಿಯುತವಾಗಿ ನಮ್ಮ ಕಂಪ್ನಿಗೆ ಒಂದು ಭರವಸೆ ಇಟ್ಟು ನಿಮ್ಮೂರಲ್ಲೇ ನಾನು ಕಂಪ್ನಿ ತೆರೆದಿದ್ದೀನಿ, ಈ ಕಂಪ್ನಿ ಬೆಳೆಸಬೇಕು. ಹಗರಿಬೊಮ್ಮನಹಳ್ಳಿ ಇಂದ ಹಿಡಿದು ಕಲ್ಯಾಣ ಕರ್ನಾಟಕ ಭಾಗದವರೆಗೆ ನಮ್ಮ ಎ ಬಿ ಎಸ್ ಕಂಪ್ನಿ ಹೆಸರು ಬೆಳೆಸ್ಬೇಕಂದ್ರೆ ನಿಮ್ಮ ಸಹಕಾರ ಬಹಳ ಅತಿ ಮುಖ್ಯ. ಆಮೇಲೆ ನಮ್ಮ ಸದಸ್ಯರ ಕುಟುಂಬದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಕಂಪ್ನಿಯಲ್ಲಿ ಕೆಲಸ ಇದೆ, ದಯವಿಟ್ಟು ಬಂದು ಟ್ರೈನಿಂಗ್ ಸಮೇತ ನಾವು ಬೇಸಿಕ್ ಸ್ಯಾಲರಿ ಕೊಡ್ತೀವಿ. ಮತ್ತೆ ನಿಮಗೆ ಟ್ರೈನಿಂಗ್ ಮುಗಿದ ಮೇಲೆ ನಿಮ್ಮ ಸ್ಯಾಲರಿ ಎಂಕರೇಜ್ ಮಾಡ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ಸದಸ್ಯರಲ್ಲಿ ಸಹಕಾರ ಸಹಕಾರ ಕೇಳ್ಕೊಳ್ತೀನಿ. ನೀವೆಲ್ಲರೂ ಒಂದು ನಂಬಿಕೆ ಇಟ್ಟು, ನಾನು ನಿಮ್ಮ ಮೇಲೆ ವಿಶ್ವಾಸ ಇಟ್ಟು, ಇದು ಒಂದು ವಿಶ್ವಾಸದಿಂದ ಬೆಳೆಸ್ತಕ್ಕಂಥ ಕಂಪ್ನಿ. ನಂಬಿಕೆ ವಿಶ್ವಾಸವನ್ನು ಗಳಿಸಿ ನಾವು ಇನ್ನ ಬಹಳ ಆಲದ ಮರವಾಗಿ ಬೆಳೆಸ್ಬೇಕಂತ ನಾನು ಕನಸ್ಕೊಂಡು ಈ ಕಂಪ್ನಿ ತೆರೆದಿದ್ದೀನಿ. ಯಾವುದೇ ಕಾರಣಕ್ಕೂ ಭಯ ಆತಂಕ ಇಲ್ಲದಂಗೆ ಸಹಕಾರ ಕೊಡಿ ಅಂತ ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೀನಿ. ಕೆಲಸನೂ ಇದೆ, ಕಂಪ್ನಿನೂ ಯಶಸ್ವಿಯಾಗಿ ಬೆಳೆಸಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ನಮಸ್ಕಾರ
ಮೇಡಮ್ ನಮಸ್ತೆ.
ಸರ್. ನಮಸ್ಕಾರ
ನಿಮ್ಮ ಹೆಸರು ಹೇಳಿ ಮೊದಲನೇದಾಗಿ.
ಸರ್. ನನ್ನ ಹೆಸರು ಶಂಶಾದ್ ಬೇಗಂ ಅಂತ ಹೇಳಿ
ಶಂಶಾದ್ ಬೇಗಂ. ನೀವೆಲ್ಲಿರೋದು?
ಸರ್. ನಂದು ಹಗರಿಬೊಮ್ಮನಹಳ್ಳಿ ಸರ್. ನಾನು ಇಲ್ಲೇ ಹಗರಿಬೊಮ್ಮನಹಳ್ಳಿಯಲ್ಲೇ ಇರ್ತೀನಿ ಸರ್.
ಹಗರಿಬೊಮ್ಮನಹಳ್ಳಿ. ಈಗ ಒಂದು ಕಂಪ್ನಿಯನ್ನು ಶುರು ಮಾಡಿದ್ರೆ ಆ ಕಂಪ್ನಿ ಹೆಸರು ಹೇಳಿ
ಹಾಂ ಸರ್. ಸರ್, ಕಂಪ್ನಿ ಹೆಸರು A B S Dream India Groups ಅಂತ ಹೇಳಿ ಸರ್.
ಹೇಳಿದ್ರೆ ನಿಮ್ಮ ಹಿನ್ನೆಲೆ ಏನು ಮೇಡಮ್? ಎಲ್ಲಿಂದ ನೀವು ಬಂದಿರೋದು? ಏನು ಫಾರ್ಮರ್ಸ್ ಇದ್ರಿಂದನೋ? ನಿಮ್ಮ ತಂದೆ ತಾಯಿ ಏನು ಮಾಡ್ತಾರೆ ಅಂತ?
ಸರ್, ನನ್ನ ತಂದೆ ಫಾರ್ಮರ್ ಸರ್.
ಹ್ಞೂ
ವ್ಯವಸಾಯ ಮಾಡ್ತಾ ಮಾಡ್ತಾ ರಾಜಕಾರಣಿನೂ ಹೌದು, ಹೋರಾಟಗಾರನೂ ಹೌದು ಸರ್.
ಹ್ಞೂ ಅವ್ರ ಹೆಸರು ಏನು ಹೇಳೋಣ?
ನನ್ನ ತಂದೆ ಚಾಂದ್ ಪಟೇಲ್ ತಂದೆ ಹೆಸರು, ತಾಯಿ ಹೆಸರು ಮುನ್ನಾಬಿ ಅಂತ ಸರ್.
ಶಾಂತ್ ಪಟೇಲ್. ಇಲ್ಲಿ ಇಲ್ಲೇನಾ ಇರೋದು?
ಸರ್, ಅವರು ಇಲ್ಲೇ ಹಗರಿಬೊಮ್ಮನಹಳ್ಳಿಯಲ್ಲಿ ಇರ್ತಾರೆ ಸರ್. ನಮ್ದು ಪಕ್ಕದಲ್ಲಿ ಹದಿನೆಂಟು ಕಿಲೋಮೀಟರ್ ದಾಟಿದ್ರೆ ಹೊಸಕೇರಿ ಅಂತ ಹೇಳಿ ಒಂದು ಊರು ಸರ್.
ಎಸ್, ಹೊಸಕೆರೆ.
ಆ ಊರಲ್ಲಿ ನಮ್ಮ ಹೊಲ ಇದೆ, ಹದಿನೆಂಟು ಎಕರೆ ಜಮೀನು ನಮ್ಮ ತಂದೆ ಅವ್ರದ್ದು.
ಎಸ್, ಹಾಂ ಹಾಂ ಹಾಂ
ಆ ಚಾಂದ್ ಪಟೇಲ್ ಮುನ್ನಾಬಿ ದಂಪತಿಗಳಿಗೆ ನಾನು ಮೂರನೇ ಮಗಳು ಸರ್.
ಹೌದಾ?
ನನ್ಗಿಂತ ದೊಡ್ಡವರು ಇಬ್ರು ಅಣ್ಣಂದಿರಿದ್ದಾರೆ.
ಹೌದಾ? ಹಾಂ, ಅವ್ರೇನು ಮಾಡ್ತಾ ಇದ್ದಾರೆ ಮೇಡಮ್?
ಹೌದು ಸರ್. ಅವ್ರು ಉಸ್ಮಾನ್ ಬಾಷಾ ಅಂತ ಹೇಳಿ ಸರ್, ನಮ್ಮಣ್ಣ ಒಬ್ಬ ಹೋರಾಟಗಾರ.
ಹಾಂ,
ಎರಡನೇ ಅಣ್ಣ ಆತ ಕೂಲಿ ಕೆಲಸ ಮಾಡ್ಕೊಂಡು ಇದ್ದಾನೆ
ಮಾಡ್ತಿದ್ದಾರೆ.
ಮತ್ತು ನೀವು ಆ, ನೀವು ಈ ವಿದ್ಯಾಭ್ಯಾಸ ಎಲ್ಲಿವರೆಗೆ ಮಾಡಿದ್ರಿ ಮೇಡಮ್?
ಸರ್, ನಾನು ವಿದ್ಯಾಭ್ಯಾಸ ಹೇಳ್ಬೇಕಂದ್ರೆ ಬರೀ ಐದನೇ ಕ್ಲಾಸ್ ಓದಿದ್ದೀನಿ. ಮೊಟ್ಟ ಮೊದಲು ತಾಯಿಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ.
ಹಾಂ
ನನ್ನ ತಾಯಿ ಯಾವಾಗಿದ್ರು ಪ್ರೀತಿಯಿಂದ ಸ್ಕೂಲಿಂದ ನಾವು ಸ್ಕೂಲಿಂದ ಬಂದ್ಮೇಲೆ ಆ ಯಮ್ಮ ವ್ಯವಸಾಯ ಕನಿಷ್ಠ ನಮ್ಮ ಮನೇಲಿ ಇಪ್ಪತ್ತು ಜನದ ಕುಟುಂಬ ಇತ್ತು ಸರ್.
ಹಾಂ ಹಾಂ
ನಮ್ಮಮ್ಮನೇ ದೊಡ್ಡ ಸೊಸೆ ಮನೆ. ಅಮ್ಮ ನಮಗೆ ಸಂಸ್ಕೃತಿ ಏನು, ನಯ ವಿನಾಯತೆ ಅನ್ನೋದ್ರ ಬಗ್ಗೆ ನನ್ನ ತಾಯಿ ಕಲಿಸಿರತಕ್ಕಂಥ ಪಾಠ ಸರ್.
ಕೆಲಸ. ಸೊ ನೀವು ಹಗರಿಬೊಮ್ಮನಹಳ್ಳಿ ರೆಸಿಡೆನ್ಸರು, ಇಲ್ಲೇ ಮನೆ ಇದೆ, ಎಲ್ಲ ಇಲ್ಲೇ ಇರ್ತೀರ.
ಹಾ ಸರ್, ಹಾ ಸರ್, ಹೌದು ಹೌದು ಸರ್.
ಎಷ್ಟು ವರ್ಷದಿಂದ ಇದ್ದೀರಾ ಮೇಡಮ್?
ಇಲ್ಲಿಗೆ ನಾವು ಬಂದ ಕನಿಷ್ಠ ಮೂವತ್ತೊಂದನೇ ವರ್ಷ ಸರ್.
ಮೂವತ್ತು ವರ್ಷದಿಂದ ನೀವು ಅಲ್ಲೇ ಇಲ್ಲೇ ಇದ್ದೀರಾ ಹಗರಿಬೊಮ್ಮನಹಳ್ಳಿ.
ಇಲ್ಲಿ ಇಲ್ಲೇ ಇದೆ. ಹೌದು ಸರ್.
ಯಾಕಂದ್ರೆ ಒಂದು ಕ್ಲಾರಿಫಿಕೇಶನ್ ಜನರಿಗೆ ಏನಂತ ಹೇಳಿದ್ರೆ, ಈಗ ಒಂದು ಕಂಪನಿ ಮಾಡಿದಾರೆ ಅಂತ ಹೇಳಿದ್ರೆ ಅವ್ರು ಯಾರು ಹಿನ್ನೆಲೆ ಅಂತ ಗೊತ್ತಾಗ್ತದೆ, ಗೊತ್ತಾಗ್ಬೇಕು ಕೂಡ.
ಹಾ ಸರ್, ಹಾ ಸರ್, ಹೌದು ಸರ್, ಹೌದು ಹೌದು ಸರ್,
ಅದು ಆಮ್- ಆಮೇಲೆ ಆ ಕಂಪನಿಯವರು ಈ ತರ ಗೋಲ್ಡ್ ಸ್ಕೀಮ್ಗಳು ಮಾಡಿದಾಗ, ಈ ತರ ಮಾಡಿದಾಗ ಬಹಳ ಕಡೆ ಫ್ರಾಡ್ ಆಗಿದಾವೆ.
ಹಾಂ ಹೌದು ಸರ್,
ಸೊ ಹಾಗಾಗಿ ಬಹಳ ಜನ ಕ್ಲಾರಿಫಿಕೇಶನ್ ಕ್ಲಾರಿಟಿ ಇರಲ್ಲ. ಏ ತಗೊಂಡೋಗ್ಬಿಡ್ತಾರೆ, ಇರೋದಿಲ್ಲ ಊರಾಗ, ಬಿಟ್ಟೋಗ್ಬಿಡ್ತಾರೆ ಅಂತ ಹೇಳ್ತಾರೆ.
ಹೌದು ಸರ್.
ಸೊ ಇದಕ್ಕೇನು ಹೇಳ್ತೀರಾ ನೀವು?
ಸರ್, ಇದು ಕಂಪನಿ ಬಗ್ಗೆ ಹತ್ತಲವಾರು ಕಂಪನಿ ನನ್ನ ಹೋರಾಟದ ಹಾದಿಯಲ್ಲಿ ಸಾಕಷ್ಟು ಕಂಪ್ಲೇಂಟ್ಸ್ಗಳು ನಮಗೂ ಬಂದಿದ್ವು ಸರ್.
ಎಸ್
ಅಲ್ಲಿಂದ ಇಲ್ಲಿಂದ ಅಂತ ಹೇಳಿ ಜನಗಳು ಬರ್ತಾರೆ. ಬಡ ಜನರ ಹತ್ರ ಐದ್ನೂರು ಕಟ್ಟಿಸ್ಕೊಂಡಿದೆ, ಐದ್ ಸಾವಿರ ಕಟ್ಟಿಸ್ಕೊಂಡಿದೆ, ಐದೈದು ಲಕ್ಷನೂ ಇಲ್ಲೇ ನಮ್ಮ ಪಕ್ಕದಲ್ಲಿ ಕೂಡ್ಲಿಗಿ ಸರ್ಕಲ್ ಅಲ್ಲಿ ಬಂದು ಯಾವ್ದೋ ಒಂದು ಕಂಪ್ನಿ ಅಂತ ಹಾಕೊಂಡು ಹಾಕಿದ್ರು.
ಹ್ಮ್
ಒಂದ್ ಎರಡ್ ಮೂರ್ ತಿಂಗಳ ನಡೆಸಿದ್ರು. ನಂದೇ ದುಡ್ಡು ನಾನು ಮೋಸಕ್ಕೆ ಹೋದೆ ಸರ್. ಒಂದ್ ಲಕ್ಷದ ಎಂಬತ್ ಸಾವಿರ ರೂಪಾಯಿ ಕಟ್ಟಿದ್ದೆ.
ಹಾಕಿದ್ರ ಅದಕ್ಕೆ?
ಹೌದು ಸರ್, ಹಾಕಿದ್ವಿ.
ಆ ಕಂಪನಿ ಎತ್ಕೊಂಡು ಹೋಗ್ಬಿಟ್ರ?
ಅವರು ಆ ಕಂಪ್ನಿನೇ ರಾತ್ರಿ ರಾತ್ರಿನೇ ಹಾಕೊಂಡು ಹೋಗ್ಬಿಟ್ರು ಸರ್. ಈಗ ಒಂದೆರಡು ಮೂರು ತಿಂಗಳ ಬೇರೆ ಊರ್ಲಿಂದ ಬಂದಿದ್ರು.
ಬೇರೆ ಊರಿಂದ ಬಂದಿದ್ರಲ್ಲ.
ಮೊದ್ಲ ನಂಬಿಕೆ ವಿಶ್ವಾಸ ತೋರಿಸ್ತಾರೆ ಸರ್, ನಂತರ ಹಾಕೊಂಡು ಹೋದ್ರು. ಯಾಕೆ ಇದು ಅಂತ ಹೇಳಿ ನಮಗೆ ಅವಾಗ ಸ್ವಲ್ಪ ಕಂಪ್ನಿ ಬಗ್ಗೆ ಏನು ಎಂತ ಅಂತ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ನಾನು ನಮ್ಮ ಸೋದರ ಕೇಳಿದೆ, ಏನಿದು ಕಂಪ್ನಿ ಅಂದ್ರೆ ಹೆಂಗೆ ಅಂತ ಹೇಳಿ. ನಮಗೆ ಹೋರಾಟದ ಹಾದಿಯಲ್ಲಿ ನಮಗೆ ಹೋರಾಟಗಳೇ ನಮಗೆ ಜಾಸ್ತಿ ಆಗಿತ್ತು.
ಎಲ್ಲಿ ಅನ್ಯಾಯ ಇರ್ತತೆ ಅಲ್ಲಿ ಪ್ರತಿಭಟನೆ ಮಾಡೋದು ನಿಮ್ ಕೆಲಸ.
ಅಲ್ಲಿ ಪ್ರತಿಭಟನೆ ಮಾಡೋದು.
ಹ್ಮ್ ಹ್ಮ್
ನಾವು ಸೇವಿಂಗ್ ಪ್ಲಾನ್ ಅಂತ ಹೇಳಿದ ತಕ್ಷಣ ಉಳಿತಾಯ ಆಗ್ತದಲ್ಲ, ಡಬಲ್ ಕೊಡ್ತಾರಲ್ಲ ಅಂತ ಹೇಳಿ ನಾವು ಮಕ್ಕಳು ಮರಿದ ಸ್ಕಾಲರ್ಶಿಪ್ಪಿನ ದುಡ್ಡು ಸತಿಗೂ ಹಾಕಿ ಉಳಿತದಂತ ಮೋಸ ಹೋದ್ವಿ ಸರ್.
ಹಾಕಿದ್ರು, ಮೋಸ ಹೋದ್ರ ಅವಾಗ. ಸೊ ನೀವೇ ಈ ಕಂಪ್ನಿ ಸ್ಟಾರ್ಟ್ ಮಾಡಿದ್ರ?
ಹಾ ಸರ್.
ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕಂತ ಹೆಂಗ್ ಅನ್ಸಿದ್ ನಿಮಗೆ?
ಸರ್, ನಾನು ನನ್ನ ತಂದೆ ತಾಯಿ ಕಡೆಯಿಂದ ವ್ಯವಸಾಯದ ಮನೆಯಲ್ಲಿ ಹುಟ್ಟಿದ್ದೆ. ಆಮೇಲೆ ಮದುವೆ ಮಾಡಿ ಕೊಟ್ರು. ಮದುವೆ ಮಾಡಿ ಕಟ್ಟಿ ಕೊಟ್ಮೇಲೆ ಅವರು ನಮ್ಮ ಗಂಡನು ಬಂದು ಇಲ್ಲೇ ನಮ್ಮ ರಿಲೇಟಿವ್ ಒಳಗೆ ಮದುವೆ ಮಾಡಿಕೊಟ್ರು ಸರ್, ಸಂಬಂಧಿಕರೊಳಗೆ ಬಂದು ಇಲ್ಲೇ ನಾವು ಮದ್ವೆನೂ ಇಲ್ಲೇ, ಹುಟ್ಟಿದ್ದು ಇಲ್ಲೇ, ಎಲ್ಲ ಹಗರಿಬೊಮ್ಮನಹಳ್ಳಿ ತಾಲೂಕೆ ಸರ್.
ಎಸ್ ಎಸ್
ಅವರು ಇಲ್ಲೇ ವಾಸ ಮಾಡ್ತಾ ಇದ್ರು. ಹೋರಾಟದ ಬದುಕಲ್ಲಿ ಬಂದೆ ನಾನು. ಹದಿನೇಳು ವರ್ಷದಿಂದ ಹದಿನೆಂಟು ವರ್ಷ ಸರ್ ನಾನು ಫೀಲ್ಡ್ ಹೋರಾಟಕ್ಕೆ ಬಂದಿದ್ದು.
ಹ್ಮ್ ಅಂದ್ರೆ ಹೋರಾಟಗಳು, ರೈತ ಹೋರಾಟಗಳು.
ಆ ಹೋರಾಟದ ಬದುಕಲ್ಲಿ ರೈತ ಪರ, ಮಹಿಳಾ ಪರ ಹೋರಾಟಗಳು ಮಾಡ್ತಾ ಇದ್ವಿ ಸರ್.
ಹ್ಮ್ ಎಸ್ ಎಸ್
ಎಷ್ಟೋ ಶೋಷಣೆಗೊಳಗಾದ ಮಹಿಳೆಯರ ಪರವಾಗಿ ನಾನು ಹೋರಾಟಗಳು ಮಾಡ್ತಾ ಬಂದೆ.
ಓಕೆ
ಬಂದ್ಮೇಲೆ ನಮ್ಗೆ ಒಂದು ಹೋರಾಟಗಾರರಿಗೆ ಒಂದು ನೋವಿನ ವಿಷಯ ಏನಂದ್ರೆ,
ಹಾಂ
ಕೆಲವು ಸಂದರ್ಭದಲ್ಲಿ ನಮಗೆ ಅನಾರೋಗ್ಯದಿಂದ ಬಳಲ್ಬೇಕಾದ್ರೆ ನಾವು ಜನರಿಗಾಗಿ ಹೋರಾಟ ಮಾಡ್ತೀವಿ, ಜನರು ನಮಿಗಾಗಿ ಇಲ್ಲ ಅಂತ ನನಗೆ ನೋವು ಅನಿಸ್ತದೆ ಸರ್.
ಹಾ ಎಸ್ ಹ್ಮ್
ನಾನು ಅನಾರೋಗ್ಯದಿಂದ ನಾನು ಬೆಂಗಳೂರಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಎರಡು ತಿಂಗಳು ಅಡ್ಮಿಟ್ ಆಗಿದ್ದೆ ಸರ್.
ಹ್ಮ್
ಆದಾಗ ನಾನು ಸಾಕಷ್ಟು ಸರಿ ಎಷ್ಟೋ ಜನಗಳಿಗೆ ಹೋರಾಟದ ಹಾದಿಯಲ್ಲಿ ಇದ್ದಾಗ ಮಧ್ಯರಾತ್ರಿ ಒಂದ್ ಗಂಟೆ, ಎರಡು ಗಂಟೆ, ಹನ್ನೊಂದು ಗಂಟೆ ಸಮಯ ಪ್ರಜ್ಞೆ ಇಲ್ದಂಗೆ ಕಾಲ್ ಮಾಡಿದಾಗ ನಾನು ಅಷ್ಟೊತ್ತಲ್ಲೇ ಹೋಗಿ ಹಾಸ್ಪಿಟ್ಲ್ಗಳಿಗೆ ಜನರಿಗೆ ಅಡ್ಮಿಟ್ ಮಾಡ್ತಿದ್ದೆ, ಹೆರಿಗೆಗಳಿಗೆ ಕರ್ಕೊಂಡು ಹೋಗ್ತಿದ್ದೆ, ಕೊಪ್ಪಳ, ಹೊಸಪೇಟೆ ಎಲ್ಲ.
ಎಸ್ ಹ್ಮ್
ಆದ್ರೆ ನಾನ್ ನನಗೆ ಹುಷಾರಿಲ್ದಾಗ ನನ್ನ ಜನನೇ ನನ್ನ ಜೊತೆಗಿರ್ಲಿಲ್ಲ ಸರ್, ಯಾರು ಬರ್ಲಿಲ್ಲ ಸರ್,
ಯಾರು ಬರಲಿಲ್ಲ ಅನ್ನ ಅಂದ್ರೆ ಆರ್ಥಿಕ ಸಹಾಯ ಕೂಡ ಆಗ್ಲಿಲ್ಲ,
ಆರ್ಥಿಕ ಸಹಾಯ ಆಗ್ಲಿಲ್ಲ ಸರ್. ಹಾ, ಕಷ್ಟ ಸರ್.
ಬಹಳ ಕಷ್ಟ ಆಯ್ತು ಅವಾಗ.
ನಮ್ಮ ಮಕ್ಕಳು ಪ್ರಶ್ನೆ ಮಾಡಿದ್ರು ಸರ್, ಜನರಿಗಾಗಿ ಹೋರಾಟ ಮಾಡ್ತೀಯ, ಮಕ್ಕಳಿಗಾಗಿ ಯಾಕೆ ಹೋರಾಟ ಮಾಡಲ್ಲಮ್ಮ ಅಂತೇಳಿ ಎರಡು ಮಕ್ಕಳು ಕೇಳಿದ್ರು ಒಂದಿನ.
ಹ್ಮ್ ಹಾ ಹಾ
ನನ್ನ ಮಗಳಿಗೆ ಒಂದು ಬುಕ್ಕ ಬೇಕಾಗಿತ್ತು ಸರ್. ನಾವು ಅವಾಗ ಮಂಡ್ಯ ಇದೇ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಇದ್ದೆ ಸರ್, ಮಂಡ್ಯ ಮೈಸೂರು ಭಾಗದಲ್ಲಿ ರೈತ ಹೋರಾಟದಲ್ಲಿ.
ಹಾ ರೈತ ಹೋರಾಟದಲ್ಲಿ. ಹ್ಮ್
ಅಲ್ಲಿನೂ ಫೋನ್ ಮೇಲೆ ಮೇಲೆ ಬಂದು ಒಂದ್ ಐದು ಸಾರಿ ಫೋನ್ ಮಾಡಿದ್ಲು, ಮಗಳು ಎತ್ತಲಿಲ್ಲ. ಆಮೇಲೆ ಯಾಕಮ್ಮ ಅಂತ ಕೇಳಿದಾಗ ಮಗಳು ಒಂದು ಪ್ರಶ್ನೆ ಮಾಡಿದ್ಲು, ಇಲ್ಲಿಂದ ಮಂಡ್ಯ ಮೈಸೂರುವರೆಗೆ ಹೋಗ್ತೀಯ, ಇರ್ತಕ್ಕಂಥ ಮನೆಯಲ್ಲೇ ಮೊದ್ಲು ಮನೆಗೆಲ್ಲ ಆಮೇಲೆ ಜನರಿಗೆ ಗೆಲ್ಲಮ್ಮ ಅಂತ ಹೇಳಿದ್ಲು.
ಹ್ಮ್
ಅದು ಸ್ವಲ್ಪ ನೋವು ಆಯ್ತು ಸರ್. ಮಕ್ಕಳು ಜನರಿಗೆ ಗೆಲ್ಲೋದ್ಕಿಂತ ಮಕ್ಕಳಿಗೆ ಗೆಲ್ಲೋದ್ ಮಾಡಮ್ಮ, ನಮ್ಮ ವಿದ್ಯಾಭ್ಯಾಸ ಮಾಡಿದ್ರೆ ಎಲ್ಲ ಐತೆ ಅಂತ ಹೇಳಿದಾಗ
ಅಂದ್ರೆ ಆರ್ಥಿಕ ಪರಿಸ್ಥಿತಿ ಸದೃಢ ಆಗ್ಲಿಕ್ಕೆ ಏನಾದ್ರು ಮಾಡ್ಬೇಕು ಅನ್ಸಿತ್ ನಿಮ್ಗೆ?
ಮಾಡ್ಬೇಕನ್ಸಿತ್ತು ಸರ್. ಅವಾಗ ನನಗೆ ಆರ್ಥಿಕ ಪರಿಸ್ಥಿತಿ ಬಗ್ಗೆನೇ ಯೋಚನೆ ಮಾಡಿದಾಗ ಮಗಂದು ಎಸ್ ಎಸ್ ಎಲ್ ಸಿ ಮುಗೀತು sir. P U C admission ಮಾಡಿಸ್ಬೇಕಾದ್ರೆ ನಾನು ಒಂದು ಕಾಲೇಜಿಗೆ ಹೋಗಿದ್ದೆ ಕೊಸಂಡೂರ್ ಹತ್ರ.
ಹ್ಮ್
ಹೋದಾಗ ಕಾಲೇಜಲ್ಲಿ ಎರಡು ಲಕ್ಷ ರೂಪಾಯಿ ಬರ್ತದೆ ಅಂತ ಹೇಳಿದ್ರು ಸರ್ ಫೀಸ್.
ಹ್ಮ್ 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 ಹ್ಮ್
ನಾನು ಎರಡು ಲಕ್ಷ ಕಟ್ಟಕ್ಕೆ ನನಗೆ ಆರ್ಥಿಕ ಪರಿಸ್ಥಿತಿ ಬಹಳ ಇದು ಇತ್ತು. ನಾನು ಹೇಳಿದೆ ನನ್ನ ಮಗನಿಗೆ, ನಾನು ಜೋಡಿಸ್ಕೊಂಡಿರೋದು ಐವತ್ತು ಸಾವಿರ ರೂಪಾಯಿ ದುಡ್ಡಿದೆ, ಈ ಐವತ್ತು ಸಾವಿರ ರೂಪಾಯಿ ನನ್ನ ಟಾರ್ಗೆಟ್ ನಿನಗೆ ಓದ್ಸಕ್ಕೆ, ಈ ಐವತ್ತು ಸಾವಿರ ರೂಪಾಯಿ ನೀನು ಓದಪ್ಪ, ಯಾವ್ದಾರು ಅಕ್ಕ ಅಕ್ಕಪಕ್ಕ ಕಾಲೇಜ್, ಈ ಕಾಲೇಜಲ್ಲಿ ಓದ್ಸಕ್ ನನಗೆ ಎರಡು ಲಕ್ಷ ಆಗಲ್ಲ ಅಂತ ಹೇಳಿದಾಗ ನನ್ನ ಮಗ ನನಗೆ ಹೇಳ್ದ, ಅಮ್ಮ ನೀನ್ ಗಳಿಸಿದ್ದಾದ್ರೂ ಏನು, ಎಷ್ಟೋ ಜನಕ್ಕೆ ಹೋಗಿ ಕಾಲೇಜಿಗೆ ಸೀಟ್ಗಳು ಕೊಡ್ಸಕ್ ಹೋಗ್ತಿದ್ದೆ, ಆದ್ರೆ ನನಗೆ ನೀನ್ ಕೊಡ್ಸಕ್ ಆಗಲ್ಲಲ್ಲ ಅಂತಂದಾಗ ಅದು ಒಂದು ಎರಡನೇ ನೋವು ಸರ್.
ಹ್ಮ್ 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 ಹ್ಮ್
ಅವಾಗ ನಾನು ಯೋಚನೆ ಮಾಡಿದೆ, ನನ್ನ ಮಕ್ಕಳಿಗಾಗಿ ನಾನು ವಿದ್ಯಾಭ್ಯಾಸ ನಾನು ಏನು ಮಾಡದೆ ಇದ್ರೆ ಮಾಡ್ಲಿಲ್ಲ, ಮಕ್ಕಳಿಗೆ ಆಸ್ತಿವಂತರು ಮಾಡ್ಬೇಕು, ಮಕ್ಕಳಿಗೆ ಎಜುಕೇಶನ್ ಕೊಟ್ರೆ ಮುಂದೆ ನಾನೆಲ್ಲ ಸಾಧಿಸ್ಬೋದಲ್ಲ ಅಂತ ಬಂತು.
ಹ್ಮ್ ಒಟ್ಟು ಫ್ಯಾಮಿಲಿ ಆರ್ಥಿಕ ಪರಿಸ್ಥಿತಿ ಬರಬೇಕು ಅಂತ ಒಂದು ಅನ್ಕೊಂಡ್ರಿ.
ಬಂತು ಸರ್. ಬಂದಾಗ
ಅನ್ಕೊಂಡ್ಮೇಲೆ ನೀವೊಂದು ಕಂಪ್ನಿ ಶುರು ಮಾಡಿದ್ರಿ ಅಲ್ವಾ?
ಹೌದು ಸರ್, ಹೌದು ಸರ್, ಹಾಂ ಸರ್,
ಎ ಬಿ ಎಸ್ ಅಂತೇಳಿ. ಹಾ, ಈ ಕಂಪನಿಯಲ್ಲಿ ಶುರು ಮಾಡ್ಬೇಕಾದ್ರೆ ಬಂಡವಾಳ ಅದನ್ನೆಲ್ಲ ಹೇಗ್ ಮಾಡಿದ್ರಿ, ಹೆಂಗ?
ಹಾಂ ಸರ್. ಇದು ಕಂಪ್ನಿ ಶುರು ಮಾಡ್ಬೇಕಾದ್ರೆ ನನ್ನ ತಮ್ಮ ಬೆಂಗಳೂರಲ್ಲಿ ಇದ್ದಾನೆ ಸರ್, ಬಾಬು ಅಂತ ಹೇಳಿ.
ಹ್ಮ್ ಹ್ಮ್
ಬೆಂಗಳೂರಲ್ಲಿ ಇದ್ದಾಗ ನಾನು ನನ್ನ ಮಗಂದು ಟೆಂತ್ ಆದ್ಮೇಲೆ ಇದು ಬಿಟ್ಬಿಡೋಣ ಬೇಡ, ನಾವು ಇದು ಹೋರಾಟದ ಬದುಕು ಒಂದು ಇಪ್ಪತ್ತೈದು ಪರ್ಸೆಂಟೇಜ್ ಇಡೋಣ, ಎಪ್ಪತ್ತೈದು ಪರ್ಸೆಂಟ್ ಮಾತ್ರ ನಾನು ಬದುಕಿನ ಕಡೆ ಗಮನ ಕೊಡೋಣ ಅಂತ ತೀರ್ಮಾನ ಮಾಡಿ ನಾನು ಫೋನ್ ಕರೆ ಮಾಡಿದೆ.
ಹ್ಮ್ ಹ್ಮ್
ಮಾಡಿದಾಗ ತಮ್ಮ ಹೇಳ್ದ, ಯಾಕೆ ಅಂತ, ನನಗೆ ನಿನ್ನ ಕಂಪ್ನಿಯಲ್ಲಿ ಕೆಲಸ ಕೊಡು, ಬೆಂಗಳೂರಲ್ಲಿ ಬರ್ತಾ ಇದ್ದೀನಿ ಮಕ್ಕಳ ಸಮೇತ ಅಂದಾಗ, ಬೇಡಮ್ಮ, ನೀನು ಸೋಷಿಯಲ್ ವರ್ಕರ್, ಮೊದ್ಲ ಹೋರಾಟಗಾರ್ತಿ, ಜನರಿಗೆ ಕರ್ನಾಟಕದಾದ್ಯಂತ ಜನರು ನಿನ್ನ ಮುಖ ನೋಡಿ ನೀನೇ ಶಂಶಾದ್ ಅನ್ನಂಗೆ ಗೊತ್ತಿದೆ, ಆಮೇಲೆ ಎಲ್ಲರ ಹತ್ರ ಒಂದು ವಿಶ್ವಾಸ ಉಳಿಸ್ಕೊಂಡು ಬಂದಿದೀಯಾ, ಆ ವಿಶ್ವಾಸದಿಂದಾನೇ ನೀನ್ ಯಾಕೆ ಒಂದು ಉದ್ಯೋಗ ಏನೇ ಆಗ್ಬಾರ್ದು, ಒಂದು ಉದ್ಯೋಗ ಸೃಷ್ಟಿ ಮಾಡಬಾರ್ದು, ನೀನೇ ಯಾಕೆ ಮಾಡಬಾರ್ದು?
ಹ್ಮ್ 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 ನೀನೇ ಯಾಕೆ ಮಾಡಬಾರ್ದು ಅನ್
ಬೆಂಗಳೂರು ಮಂಗಳೂರು ಅಂತ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನ ವಲಸೆ ಬರ್ತಾ ಇದ್ದಾರೆ, ಅದು ತಪ್ಪಿಸ್ಬೇಕಂದ್ರೆ ನಾವೇ ಅಲ್ಲಿ ಒಂದು ಕಂಪ್ನಿ ತೆರೆದು ನಿನ್ನ ಮುಖಾಂತರ ನಾವಲ್ಲಿ ಒಂದು ಉದ್ಯೋಗ ಸೃಷ್ಟಿ ಮಾಡಿದ್ರೆ ನೀನು ಬದುಕ್ತೀಯ, ಮಧ್ಯಮ ವರ್ಗದ ಜನರಿಗೆ ಒಳ್ಳೇದಾಗ್ತದ ಅಂತ ಹೇಳಿ ಹೇಳಿದ್ರು.
ಎಸ್ ಹ್ಮ್ ಹ್ಮ್ ಸೊ ಈ ರೀತಿ ಹೇಳಿದ್ರು. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಇದ್ರ ಕಂಪ್ನಿ ಏನಾದ್ರು ಮಾಡಿದ್ರ ಅವರು?
ಹೌದು ಸರ್, ಸಾಕಷ್ಟು ಹದಿನೈದರಿಂದ ಹದಿನಾರು ವರ್ಷ ಎಕ್ಸ್ಪೀರಿಯನ್ಸ್ ಸರ್ ಅವ್ರಿಗೆ.
ಕಂಪ್ನಿ ಮಾಡಿ.
ಹೌದು ಸರ್, ಕಂಪ್ನಿ ಮಾಡಿ ಆ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳಿದೆ ಅವನಿಗೆ, ಆಯಿತು ಮಾಡಕ್ಕಂದ್ರೆ ಏನ್ ಮಾಡ್ಬೇಕು ಅಂತ. ನಿನ್ನ ಹತ್ರ ಹಣ ಎಷ್ಟೈತೆ ಅಂತ ಕೇಳಿದಾಗ ನನ್ನ ಹತ್ರ ಅಂತ ಸದ್ಯಕ್ಕೆ ಇಷ್ಟ ಐತೆ ಅಂತ ಹೇಳಿ ನಾನೊಂದು ನಂದು ಮೂಲತಃ ಆಸ್ತಿ ಆಸ್ತಿ ಮಾರಿದ್ರು ಸರ್. ಮಾರಿದ್ದು ಅದು ದುಡ್ಡು ಒಂದು ಸ್ವಲ್ಪ ಇಟ್ಟಿದ್ದೆ ನಾನು.
ಅಲ್ಲ, ಆಸ್ತಿ ಮಾರಿದ್ರು ಅಂದ್ರೆ?
ಅಂದ್ರೆ ನನ್ನ ಗಂಡನ ತಂದೆದು ಹೊಲ ಮಾರಿದ್ರು ಸರ್.
ಹ್ಮ್
ಮಾರಿದ್ದು ನಮ್ಮ ಪಾಲಿಗೆ ಕೊಟ್ಟಿರೋ ಹಣ ನಾನು ಸೇವಿಂಗ್ ಮಾಡಿ ಇಟ್ಟಿದ್ದೆ ಸರ್.
ಸೊ ನೀವು ಹೊಲ ಮಾರಿ ಇದಕ್ಕೆ ದುಡ್ಡು ಹಾಕಿದ್ದೀರ?
ಹೌದು ಸರ್, ಹೊಲ ಮಾರಿ ದುಡ್ಡಿತ್ತು ಸರ್. ನನ್ನ ಮಕ್ಕಳ ಪಾಲಿಗೆ ಬರ್ತಕ್ಕಂಥ ಹಣ, ಆ ಹಣನೇ ನಾನು ಏನೇ ಮಾಡ್ಲಿ ನನ್ನ ಗಂಡನಿಗೆ ಕೇಳ್ತೀನಿ ಸರ್.
ಹ್ಮ್ ಹ್ಮ್
ನಾವಿಬ್ರು ಓನ್ ಡಿಸಿಷನ್. ಆಮೇಲೆ ನನ್ನ ಎರಡು ಮಕ್ಳಿಗೆ ಕೇಳ್ತೀನಿ ಸರ್.
ಹ್ಮ್
ಕೇಳಿದ್ಮೇಲೆ ಅವ್ರು ಮಾಡು ಒಳ್ಳೇದಾಗ್ತದಲ್ಲ, ಊರೂರು ತಿರ್ಗಾಡೋದ್ಕಿಂತ ಒಂದೇ ಊರಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ ಒಂದು ಕಂಪ್ನಿ ಹೆಸರಲ್ಲಿ ಉದ್ಯೋಗ ಕೊಟ್ರೆ ಜನರು ಬದುಕ್ತಾರೆ, ನಮ್ಮ ಬದುಕುನು ಇದು ಆಗ್ತತಿ ಅಂತ ಹೇಳಿ.
ಹ್ಮ್ ಈಗ ಬ್ರೀಫ್ ಆಗಿ ಈ ಕಂಪ್ನಿ ಅದು ಏನು ಅಂತ ಹೇಳಿ, ಏನೇನು ಮಾಡ್ಬೇಕು, ಏನಿದೆ, ಏನೇನಿದೆ ಅದರಲ್ಲಿ ಅಂತೇಳಿ,
ಹಾ ಸರ್. ಸರ್ ಅಂದ್ರೆ ಕಂಪ್ನಿ ಅಂದ್ರೆ ಇದರಲ್ಲಿ ಯಾವ್ಯಾವ ಏನೇನಿದೆ ಸ್ಕೀಮ್ ಸರ್.
ಏನ್ ಸ್ಕೀಮ್ಗಳಿದಾವೆ?
ಮೊದಲೇ ಸ್ಕೀಮ್ ಬಂದ್ಬಿಟ್ಟು A B S gold scheme ಅಂತ ಇದೊಂದು ಸ್ಕೀಮ್ ಅಲ್ಲ ಸರ್, ಇದೊಂದು ಪ್ಲಾನ್ ಇದು.
ಹ್ಮ್ ಎಸ್ ಹ್ಮ್
ಎರಡನೇದು ಬಂದ್ಬಿಟ್ಟು ಗಾರ್ಮೆಂಟ್ಸ್ ಇದೆ ಸರ್ ನಾವು ನಮ್ಮ ಇದರಲ್ಲಿ.
ಹ್ಮ್ ಹ್ಮ್
ಆಮೇಲೆ ರೈತರಿಂದ ನೇರ ಗ್ರಾಹಕರಿಗಂತ ನೇರ ಮಾರ್ಕೆಟಿಂಗ್ ಮಾಡ್ಬೇಕಂತ, ಯಾಕಂದ್ರೆ ದಲ್ಲಾಳಿಗಳ ನಮ್ಮ ಪ್ಲಾನ್ ಸರ್.
ಅಂದ್ರೆ ನಿಮ್ಮ ಪ್ಲ್ಯಾನ್ಸ್ ಇವೆಲ್ಲ. ಅಂದ್ರೆ ಈಗ ಈಗ ನೀವು ಗಾರ್ಮೆಂಟ್ಸ್ ಮಾಡಕಂತ ಮಾಡ್ರಿ, ರೈತರ ಹತ್ರ ನೇರ ನೇರವಾಗಿ ಪರ್ಚೇಸ್ ಮಾಡ್ಬೇಕಂತ ಇದ್ರಿ, ಇವೆಲ್ಲ ಬಿಸ್ನೆಸ್ ಪ್ಲ್ಯಾನ್ಸ್ ನಿಮ್ದು ಅಲ್ವಾ, ಮುಂದೆ ಮಾಡ್ಬೇಕಂತ ಅನ್ಕೊಂಡ್ರಿ.
ಆಮೇಲೆ ಹಾ ಸರ್, ಮಾಡ್ಬೇಕು. ಹಾ ಸರ್, ಹೌದು, ಮುಂದೆ ಮಾಡ್ಬೇಕು ಈಗ.
ಈಗ ನಾನು ಹೇಳ್ತಾ ಇರೋದು, ಈಗ ಇನ್ನೊಂದು ಏನಾದ್ರು ಪ್ಲಾನ್ ಇದೆಯಾ ನಿಮ್ದು?
ಹಾ ಹೌದು ಸರ್, ಎರಡನೇ ನೆಕ್ಸ್ಟ್ ಪ್ಲಾನೇ ನಮಗೆ ಗಾರ್ಮೆಂಟ್ಸ್ ಮತ್ತೆ ಇದು ಸರ್ ನೇರ ಮಾರ್ಕೆಟಿಂಗ್ ಇದೆ ಸರ್.
ಏನು? ನೇರ ಮಾರ್ಕೆಟ್, ಬ್ಯಾಂಕಿಂಗ್ ಏನಾದ್ರು ಮಾಡ್ತಾರ
ನೇರ ಮಾರ್ಕೆಟಿಂಗ್. ಹಾ ಸರ್, ಮಹಿಳಾ ಕೋಆಪರೇಟಿವ್ ಬ್ಯಾಂಕ್ ಮಾಡ್ಬೇಕಂತ ಹೇಳಿ ನಾವು ನಮ್ದು ಇದೆ ಸರ್.
ಅಂತ ಒಂದು ಇದೆ. ಸೊ ನೀವು ಇದಕ್ಕೆಲ್ಲ ಬಹಳ ದುಡ್ಡು ಬೇಕಾಗ್ತದೆ ಅಲ್ವಾ, ಇದನ್ನೆಲ್ಲ ಸ್ವಲ್ಪ ಕ್ರೋಢೀಕರಿಸ್ಕೋಬೇಕು ದುಡ್ಡು.
ಹೌದು ಸರ್, ಹೌದು ಸರ್, ಹೌದು.
ಈಗ ಸದ್ಯಕ್ಕೆ ಮೊದಲನೇ ಪ್ಲಾನ್ ನಿಮ್ದು ಏನು, ಕಂಪ್ನಿ ಓಪನ್ ಮಾಡಿದ್ರ.
ಹಾಂ ಹಾಂ ಸರ್, ಹೌದು ಸರ್, ಹಾಂ
ಈ ಕಂಪ್ನಿಯಲ್ಲಿ ಯಾವ ಹೇಗೆ ಕಸ್ಟಮರಿಗೆ ಏನೇನು ಬೆನಿಫಿಟ್ಸ್ ಇದೆ, ಆಮೇಲೆ ಏನು ಯಾಕೆ ಏನು ಕೊಡ್ಬೇಕು ಅವರು, ಎಷ್ಟು ಫೀಸ್ ಐತೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್, ನಮ್ಮ ಕಂಪ್ನಿಯಲ್ಲಿ ಸದಸ್ಯತ್ವ ಶುಲ್ಕ, ಸದಸ್ಯರಾಗರಿಗೆ ಸದಸ್ಯತ್ವ ಶುಲ್ಕ ನಾವು ಇಟ್ಟಿಲ್ಲ ಸರ್, ಫ್ರೀ ಸದಸ್ಯತ್ವ ಸರ್.
ಹಾಂ, ಎಸ್. ಹ್ಞೂ, ಎಷ್ಟು ಕಟ್ಬೇಕು ಅವರು?
ಅವರು ಸಾವಿರ ರೂಪಾಯಿ ಕಟ್ಟೋದು. ಸದಸ್ಯತ್ವ ಶುಲ್ಕ ಬೇರೆ ಬೇರೆ ಕಂಪ್ನಿಯಲ್ಲಿ ಎರಡು ನೂರು ಐದುನೂರು ಹಿಂಗಿದೆ ಸರ್. ಬಟ್ ನಮ್ಮ ಕಂಪ್ನಿಯಲ್ಲಿ ನಾವು ಸದಸ್ಯತ್ವ ಶುಲ್ಕ ಇಟ್ಟಿಲ್ಲ, ಉಚಿತ ಸದಸ್ಯತ್ವ.
ಹ್ಞೂ, ಎಸ್.
ಅವ್ರಿಗೆ ಮೊದಲನೇದು ಶೇವಿಂಗ್ ಪ್ಲಾನ್ ಅಲ್ಲಿ ಒಂದು ಸಾವಿರ ರೂಪಾಯಿ ಕಟ್ಟಂತದ್ದು ಇರ್ತದೆ ಸರ್.
ಹ್ಞೂ,
ಇದು ಮೊದಲನೇದು ನಮ್ಮ ಪ್ರಾಜೆಕ್ಟ್ ಬಂದಿದೆ ಅಲ್ಲ ಈ ಪ್ಲಾನ್ ಅಲ್ಲಿ ಆ ಒಂದು ಸಾವಿರ ರೂಪಾಯಿ ಅಂತ ಇಪ್ಪತ್ನಾಲ್ಕು ತಿಂಗಳ ಕಟ್ಬೇಕು ಸರ್ ಅವರು.
ಸರಿ. ಸರಿ.
ಇಪ್ಪತ್ನಾಲ್ಕು ತಿಂಗಳಿಗೆ ಇಪ್ಪತ್ನಾಲ್ಕು ಸಾವಿರ ಹಣ ಅವ್ರು ನಮ್ಮ ಕಡೆ ಜಮಾ ಆಗುತ್ತೆ ಸರ್.
ಎಸ್.
ಆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿದಲ್ಲಿ ಆ ಜನ ಏನ್ ಒಂದು ಸಾವಿರ ಸಾವಿರ ರೂಪಾಯಿ ಕಟ್ತಾರೆ ಸರ್, ನಾವು ನಮ್ಮ ಸದಸ್ಯರಿಗೆ ಆ ಇದಕ್ಕೊಂದು ಉಳಿತಾಯದ್ರಲ್ಲಿ ಕೆಲವೊಂದು ಬೇರೆ ಬೇರೆ ಭಾಗದಲ್ಲಿ ಉಳಿತಾಯದ್ದು ಲಿಮಿಟ್ಸ್ ಇರಲ್ಲ ಸರ್. ನಾವು ಲಿಮಿಟ್ಸ್ ಇಟ್ಕೊಂಡಿದೀವಿ ಇದು ಇಷ್ಟೇ ಅಂತ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಆರ್ ಸಾವಿರದ ಐನೂರ ಅರವತ್ತು ಜನ ಇರ್ತಾರೆ ಸರ್ ಈ ಪ್ಲಾನ್ ಅಲ್ಲಿ.
ಎಸ್, ಸರಿ.
ಆರ್ ಸಾವಿರದ ಐನೂರು ಜನರದು ತಿಂಗಳ ಸಾವಿರ ರೂಪಾಯಿ ಕಟ್ಟೋದಿರುತ್ತೆ. ಈ ತಿಂಗಳ ಸಾವಿರ ರೂಪಾಯಿದಲ್ಲಿ ಈ ಸದಸ್ಯರದು ಲಕ್ಕಿ ಕೂಪನ್ ಅಂತ ಹೇಳಿ ನಾವು ಅವ್ರ ಹೆಸರಿಂದ ಒಂದೊಂದು ಕಾಯಿನ ಹಾಕ್ತೀವಿ ಸರ್.
ಲಕ್ಕಿ ಕೂಪನ್, ಹಾಂ ಹಾಂ,
ಲಕ್ಕಿ ಕೂಪನ್ ಹಾಕ್ತೀವಿ ಸರ್. ಅದರಲ್ಲಿ ತೆಗಿತೀವಿ ಸರ್ ಒಂದೊಂದು ತಿಂಗಳ, ಪ್ರತಿ ತಿಂಗಳ ಹದಿನೈದನೇ ತಾರೀಕಿಗೆ ಲಕ್ಕಿ ಡ್ರಾ ಮಾಡ್ತೀವಿ.
ಡ್ರಾ ಮಾಡ್ತೀವಿ.
ಅದರಲ್ಲಿ ಬಂದಿರ್ತಕ್ಕಂಥ ಸದಸ್ಯರು ಯಾವುದೇ ಕಾರಣಕ್ಕೂ ಮುಂದಿನ ಹಣ ಕಟ್ಟಂತದಿರಲ್ಲ ಸರ್, ಕಟ್ಟಂತದಿರಲ್ಲ.
ಎಸ್.
ಎಸ್ಪೆಷಲಿ ಆಗಿ ನಾವು ವಿದ್ಯಾರ್ಥಿಗಳಿಗೆ ಎ ಬಿ ಎಸ್ ಕಂಪನಿ ಹೆಸರಲ್ಲಿ A B S scholarship scholarship ಅಂತ ಹೇಳಿ ಕೊಡ್ತಾ ಇದ್ದೀವಿ.
ಎಷ್ಟು ಜನಕ್ಕೆ ಕೊಡ್ತಾ ಇದ್ದೀರಾ?
ಅದು ಪ್ರತಿ ತಿಂಗಳ ಹದಿನೈದನೇ ತಿಂಗಳವರೆಗೆ ಇದೆ ಸರ್. ಪ್ರತಿ ತಿಂಗಳ ಹತ್ತು ಜನಕ್ಕೆ ಕೊಡ್ತೀವಿ ಒಂದು ಲಕ್ಷ ರೂಪಾಯಿ ನಮ್ಮ ಕಂಪನಿ.
ಎಸ್, ಅಂದರೆ ಇಪ್ಪತ್ನಾಲ್ಕು ತಿಂಗಳು,
ಇಪ್ಪತ್ನಾಲ್ಕು ತಿಂಗಳಲ್ಲಿ ಹದಿನೈದು ತಿಂಗಳು ಕೊಡ್ತೀವಿ ಸರ್ ನಾವು, ಹದಿನೈದು ತಿಂಗಳು ಕೊಡ್ತೀವಿ.
ಹದಿನೈದು ತಿಂಗಳು
ಅದು ವಿದ್ಯಾರ್ಥಿಗಳಿಗೆ ಅಂತಂದೇ ನಾವು ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಹೆಲ್ಪ್ ಆಗಲಿ ಅಂತ ಹೇಳಿ.
ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತೇಳಿ. Yes, right.
ಅದು ಈಗ ಎರಡು ತಿಂಗಳ ಕೊಟ್ಟಿದ್ದೀವಿ ಸರ್, ಮತ್ತೆ ಮೂರನೇ ತಿಂಗಳಿಗಿದೆ. ಅದು ನಮಗೆ
ಹದಿನೈದು ಹದಿನೈದು ಅಂತ ಹೇಳಿದ್ರೆ ನೂರೈವತ್ತು ಜನಕ್ಕೆ ಹೆಲ್ಪ್ ಆಗ್ತದೆ ವಿದ್ಯಾರ್ಥಿಗಳಿಗೆ.
ಹೆಲ್ಪ್ ಆಗುತ್ತೆ ಸರ್ ವಿದ್ಯಾರ್ಥಿಗಳಿಗೆ. ಈಗ ಎರಡು ತಿಂಗಳನ್ನು ವಿದ್ಯಾರ್ಥಿಗಳಿಗೆ ಸೇರುತ್ತೆ ಸರ್.
ಹಾಂ, ಒಳ್ಳೆ ಒಳ್ಳೆಯ ವಿಷಯ. ಹತ್ತತ್ತು ಸಾವಿರ ರೂಪಾಯಿ ಬಂತಂದರೆ ಏನೋ ಒಂದು ಅವರಿಗೆ ಹೆಲ್ಪ್ ಆಗ್ತದೆ.
ಹಾ, ಹೆಲ್ಪ್ ಆಗ್ತದೆ.
ಒಂದು ಎರಡನೇದೇನು ಗೊತ್ತಾ, ಈಗ ನೀವು ಕಂಪ್ನಿಯಲ್ಲಿ ಬಹುಮಾನಗಳು ಏನಿಟ್ಟಿದ್ದೀರಾ?
ಹೆಣ್ಮಕ್ಳ ಕನಸು ಅಂತ ಹೇಳ್ಬಿಟ್ಟು ನಾವು ಪ್ರತಿ ಹೆಣ್ಮಕ್ಳಿಗೆ ಗಗನಕ್ಕೇರಿದೆ ಸರ್ ಬಂಗಾರದ ರೇಟ್.
ಹೌದು.
ಪ್ರತಿ ತಿಂಗಳನ್ನು ಬಂಗಾರ ಇದು ಇಟ್ಟಿದ್ದೀವಿ ಸರ್ ಲಕ್ಕಿ ಡಿಪ್ ಅಲ್ಲಿ ಅವರಿಗೆ. ಆಮೇಲೆ ಆಟೋ ಚಾಲಕರಿಗೆ ಆಟೋಗಳು ಬಾಡಿಗೆ, ಎಷ್ಟೋ ಚಾಲಕರು ಬಾಡಿಗೆ ಆಟೋಗಳು ತಗೊಂಡು ಖರೀದಿ ಮಾಡ್ತಾ ಇದ್ದಾರೆ ಸರ್, ಇದು ಓಡಿಸ್ತಾ ಇದ್ದಾರೆ ಸರ್.
ಹ್ಞೂ,
ಅವರಿಗೆ ಆಟೋ ಖರೀದಿ ಮಾಡ್ಲಿಕ್ಕೆ ಅಂತ ಸರ್ ಆಟೋಗಳು ಇಟ್ಟಿದ್ದೀವಿ.
ಒಟ್ಟಿನಲ್ಲಿ ಏನು ಏನೇನು ಇಟ್ಟಿದ್ದೀರಾ ನೀವೆಲ್ಲ?
ರೈತರಿಗೋಸ್ಕರ ಮಹೇಂದ್ರ ಟ್ರ್ಯಾಕ್ಟರ್ಗಳು ಇಟ್ಟಿದ್ದೀವಿ.
ಹ್ಞೂ
ಆಮೇಲೆ ಎರಡು ಸೈಟ್ಗಳು ಇಟ್ಟಿದ್ದೀವಿ ಬಡ ಜನರು ಮಹಿಳೆಯರ ಕನಸಂತ.
ಹ್ಞೂ ಹ್ಞೂ
ಆಮೇಲೆ ಥರ್ಟಿ ಫಾರ್ಟಿ ಸೈಟ್ ಎರಡು, ಮತ್ತೆ ಥರ್ಟಿ ಫಾರ್ಟಿ ಸೈಟ್ ಅಲ್ಲಿ ಡಬಲ್ ಬೆಡ್ರೂಮಿನ ಎರಡು ಮನೆ ಇಟ್ಟಿದ್ದೀವಿ ಸರ್.
ಮನೆ ಮಾಡಿಕೊಡ್ತೀರಿ?
ಮನೆ ಮಾಡ್ತೀವಿ. ಪ್ರತಿ ಹದಿನೈದನೇ ತಾರೀಕಿಗೆ ಕಂಪಲ್ಸರಿ ಈ ಪ್ಲಾನ್ ಅಲ್ಲಿ ಬಂಗಾರ ಇದ್ದೇ ಇದೆ. ಎ ಬಿ ಎಸ್ ಸ್ಕಾಲರ್ಶಿಪ್ ಇದೆ.
ಬಂಗಾರ ಇದೆ.
ಆಮೇಲೆ ಕಾರ್ಗಳು ಇದಾವೆ ಸರ್.
ಹ್ಞೂ ಮತ್ತು ಕಾರ್ಸ್ ಕಾರ್ಗಳು ಯಾವ ಕಾರ್ ಇದಾವೆ?
ಕಾರ್ಗಳು ಸರ್, ಇನೋವಾ ಇದೆ, ಆಮೇಲೆ ಟಾಟಾ ಕಂಪ್ನಿ ಇಟ್ಟಿದ್ದೀವಿ, ಸ್ವಿಫ್ಟ್ ಇದೆ.
ಇನ್ನೋವಾ ಕಾರ್ ಇದೆ, Swift car ಅವೆಲ್ಲ ಇದೆ. ಹಾಂ
ಆಮೇಲೆ ಯಾವುದೋ ಸರ್ ಇನ್ನೊಂದಿದೆ, ಹದಿಮೂರನೇ ಬಹುಮಾನದ ಕಾರ್ ಇದೆ ಸರ್.
ಸರಿ, ಭಾಳ ಇದಾವೆ ಈ ಬಹುಮಾನಗಳೆಲ್ಲ ದೊಡ್ಡ ದೊಡ್ಡ ಮಟ್ಟಕ್ಕಿದ್ದಾವೆ.
ಹಾ, ಭಾಳ ಇದೆ.
ಭಾಳ ಜನ ನೋಡಿದ ತಕ್ಷಣ ಮಧ್ಯಮ ವರ್ಗದವ್ರಿಗೆ ಏನೋ ಒಂದು ಲ್ಯಾಟ್ರಿ ಡಿಪ್ನಲ್ಲಿ ಒಂದು ಒಳ್ಳೆ ಬಂಗಾರ ಬಂದರೆ, ಆಟೋ ಬಂದರೆ, ಕಾರ್ ಬಂದರೆ, ಅಥವಾ ಮನೆ ಏನಾದರೂ ಕಟ್ಸ್ಕೊಡ್ತಾರೆ, ಫ್ಲ್ಯಾಟ್ ಗಿಟ್ ಬಂದರೆ ಅವ್ರಿಗೇನೋ ಒಂದು ಲಕ್ಕಿ ಅಂದರೆ ಅದೊಂದು ಭಾಳ ಖುಷಿ ಅನಿಸುತ್ತೆ.
ಹಾ ಸರ್, ಹೌದು. ಹಾ ಸರ್. ಹಾ ಸರ್. ಹಾ ಸರ್. ಹೌದು ಸರ್. ಹಾ ಸರ್. ಖುಷಿ ಅನ್ಸುತ್ತೆ. ವಿದ್ಯಾರ್ಥಿಗಳಿಗೋಸ್ಕರ ಕಂಪ್ಯೂಟರ್ಗಳಿದ್ದಾವೆ, ಲ್ಯಾಪ್ಟಾಪ್ ಇದ್ದಾವೆ.
ಕ ಲ್ಯಾಪ್ಟಾಪ್ಗಳಿದ್ದಾವೆ, ಈ ಥರ ಎಲ್ಲ ಮಾಡಿದಿರಲ್ಲ, ಈಗ ಹೇಗಿದೆ, ಎಷ್ಟು ಜನ ಸೇರಿದ್ದಾರೆ?
ಹಾ ಸರ್, ಹೌದು. ಇಲ್ಲಿಗೆ ಕನಿಷ್ಠ ಮೂರುವರೆಯಿಂದ ನಾಲ್ಕು ಸಾವಿರ ಜನ ಸದಸ್ಯರಾಗಿದ್ದಾರೆ ಸರ್.
ಹ್ಞೂ
ನಮ್ಮ ಸದಸ್ಯತ್ವದ ಲಿಮಿಟ್ಸ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ನಾವು ಆರು ಸಾವಿರದ ಐನೂರ ಅರವತ್ತು ಜನ ಆಗೋವರೆಗೂ ನಾವು ಹಂಗೆ ಕಂಟಿನ್ಯೂ ಡ್ರಾನು ನಡೀತಿರುತ್ತೆ ಸರ್, ಸದಸ್ಯತ್ವನೂ ಆಗ್ತಾ ಇರ್ತತಿ.
ಹ್ಞೂ ಹ್ಞೂ
ಈ ಡ್ರಾ ಅಲ್ಲಿ ವಿನ್ ಆದರ್ದು ಏನ್ ಅವ್ರು ಲಕ್ಕಿ ಡಿಪ್ ಅಲ್ಲಿ ಬಂದಿರ್ತಾರೆ, ಆ ಸದಸ್ಯತ್ವದ ಕಾಯಿನನ್ನು ನಾವು ಎಕ್ಸೆಪ್ಟ್ ಮಾಡ್ಬಿಡ್ತೀವಿ ಸರ್, ತೆಗೆದು ಬಿಡ್ತೀವಿ.
ಹ್ಞೂ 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 ಹ್ಞೂ
ಮತ್ತೆ ಹೊಸ ಸದಸ್ಯತ್ವ ಕೊಟ್ಟಿರ್ತೀವಿ, ಅದು ಪ್ರತಿ ತಿಂಗಳನ್ನು ಹಾಕಿ ನಾವು ಲಕ್ಕಿ ಡ್ರಾ ಮಾಡ್ತೀವಿ ಸರ್.
ಆ ಕಡೆ ಈ ಹ್ಞೂ ಈಗ ಹೇಗೆ ನಡೀತಾ ಇದೆ?
ಆ ಹಾಂ ಸರ್, ಹೇಳಿ. ತುಂಬಾ ಚೆನ್ನಾಗಿ ನಡೀತಾ ಇದೆ, ಯಾವುದು ಪ್ರಾಬ್ಲಮ್ ಇಲ್ಲ ಸರ್.
ಏನಾದರೂ ಪ್ರಾಬ್ಲಮ್ಗಳಿದಾವ ನಿಮಗೆ? ಕಸ್ಟಮರ್ ಸಪೋರ್ಟ್ ಯಾವ ರೀತಿ ಇದೆ?
ಕಸ್ಟಮರ್ ಸಪೋರ್ಟ್ ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ
ಕೆಲವರು ಅವರಿಗೆ ದುಡ್ಡು ಕಟ್ತಾರಲ್ಲ ಸರ್, ಬೆವರಿನ ಹಣ ಜನರು ಕಟ್ಟೋದು, ಆ ಬೆವರಿನ ಹಣದ ಬಗ್ಗೆ ಅವ್ರಿಗೆ ಗೊತ್ತಿರ್ತದ, ಈ ದುಡ್ಡು ಯಾರು ಹಾಕೊಂಡು ಹೋದ್ರೆ ಹೆಂಗೆ ಅಂತ.
ಎಸ್ ಹ್ಞೂ ಹಾಂ
ನಾನು ಅವ್ರಿಗೆ ಹೇಳ್ತೀನಿ, ನೋಡ್ರಿ ಅಣ್ಣ ಅಕ್ಕ, ನಾವು ಇದೇ ಊರವರು, ಹಗರಿಬೊಮ್ಮನಹಳ್ಳಿಯಲ್ಲೇ ಹುಟ್ಟಿ ಬೆಳೆದಿದ್ದು.
ಹ್ಞೂ
ನಮ್ ನಾನು ಇದೇ ಇದೇ ಕಂಪ್ನಿ ಬೆಂಗಳೂರಲ್ಲಿ ತರ್ತಿದ್ರೆ ಯಾರಾದ್ರೂ ಕೇಳಿಲ್ದಂಗೆ ಬಂದು ಕೆಲ್ಸಕ್ಕೂ ಸೇರ್ತಾರೆ, ಜನ ಹಾಕ್ತಾರೆ. ಆದ್ರೆ ಅಲ್ಲಿ ಮಾಡೋದ್ ಬೇಡ, ನಮ್ಮ ಹುಟ್ಟೂರಲ್ಲೇ ನಾನೊಂದು ಕಂಪ್ನಿ ಮಾಡಿ ಕಲ್ಯಾಣ ಕರ್ನಾಟಕ ಬೆಳೆಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ನಾನು ಕಂಪ್ನಿ ತೆರೆದಿದ್ದೀನಿ. ದಯವಿಟ್ಟು ನಮ್ಮ ಕಂಪ್ನಿ ಬೆಳಿಬೇಕಂದ್ರೆ ನೀವು ಜನಸಾಮಾನ್ಯರ ಸಹಕಾರದಿಂದನೇ ಬೆಳಿಬೇಕು.
ಹ್ಞೂ
ಯಾವುದೇ ಕಾರಣಕ್ಕೂ ನೀವು ಒಂದು ಏಳು ಕಾಳಷ್ಟು ಭಯ ಆತಂಕ ಇಲ್ದಂಗೆ ಕಂಪ್ನಿಗೆ ಸದಸ್ಯರಾಗ್ರಿ.
ಹ್ಞೂ
ನೀವ್ ಹೆಂಗೆ ನಮಗೆ ಶಾಂತಿಯುತವಾಗಿ ಸದಸ್ಯತ್ವ ತಗೊಂಡು ಬಂದು ಲಕ್ಕಿ ಡಿಪ್ ಅಲ್ಲಿ ಕುತ್ಕೊಂಡು ಡ್ರಾ ನಡಿಬೇಕಾದ್ರೆ ಯಶಸ್ವಿ ಮಾಡಿದ್ರೆ, ಇದೇ ರೀತಿ ಕೊನೆಯವರೆಗೂ ನನಗೆ ನಿಮ್ ಸಹಕಾರ ಬೇಕು.
ಹ್ಞೂ
ನನ್ನ ಕಂಪ್ನಿ ಬೆಳಿಬೇಕಂದ್ರೆ ನಿಮ್ಮಿಂದಲೇ.
ಹ್ಞೂ
ನಿಮ್ಮೂರಲ್ಲಿ ನಾನು ಕಂಪ್ನಿ ತೆರೆದಿದ್ದೀನಿ ಜನರ ಸಹಕಾರದಿಂದ, ನಿಮ್ಮೆಲ್ಲರ ಸಹಕಾರದಿಂದ.
ಹ್ಞೂ ಹ್ಞೂ ಹ್ಞೂ
ನಾನು ದುಡ್ಡು ಹಾಕಿರೋದು ಮುಖ್ಯ ಅಲ್ಲ, ನೀವು ಸದಸ್ಯತ್ವ ತಗೊಂಡು ನಮಗೆ ಬೆಳೆಸೋದು ಮುಖ್ಯ ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಹೇಳ್ತೀನಿ ಸರ್.
ಹ್ಞೂ ಈಗ ನಿಮಗೆ ಲಕ್ಕಿ ಡ್ರಾ ಬಂತು, it's okay.
ಹಾ ಸರ್.
ಈಗ ಲಕ್ಕಿ ಡ್ರಾ ಬರದೇ ಇದ್ದರೆ ಏನು ಮಾಡ್ತೀರ ಅವ್ರಿಗೆ?
ಹಾ ಸರ್.
ಟ್ವೆಂಟಿ ಫೋರ್ ಹ್ಞೂ
ಅವ್ರಿಗೆ ಲಕ್ಕಿ ಡ್ರಾ ಅಲ್ಲಿ ಏನಾದ್ರೂ ಬರ್ದೇ ಇದ್ರೆ ಇಪ್ಪತ್ನಾಲ್ಕು ತಿಂಗಳದವರೆಗೂ ಕಟ್ಬೇಕು ಸರ್. ಇಪ್ಪತ್ನಾಲ್ಕು ತಿಂಗಳ ಲಕ್ಕಿ ಡ್ರಾ ಅಲ್ಲಿ ಅವ್ರ ಜನ ಬರ್ ಯಾವುದೇ ಕಾರಣಕ್ಕೆ ಅವ್ರ ಕಾಯಿನ್ ಬರ್ಲಿಲ್ಲ ಅಂದ್ರೆ ಆ ಇಪ್ಪತ್ನಾಲ್ಕು ತಿಂಗಳಿಗೆ ಅವ್ರಿಗೆ ಬಹುಮಾನಗಳು ಇಟ್ಟಿದ್ದೀವಿ ಸರ್.
ಹ್ಞೂ
ಅವ್ರಿಗೆ ಕಟ್ಟಿರ್ತಕ್ಕಂಥ ಹಣಕ್ಕೆ ಸರಿಯಾಗಿ ನಾವು ಐದು ಐಟಮ್ಸ್ಗಳು ಇಟ್ಟಿದ್ದೀವಿ. ಬಂಗಾರ ಇಟ್ಟಿದ್ದೀವಿ ಸರ್, ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ, ಫ್ರಿಡ್ಜ್ ಇಟ್ಟಿದ್ದೀವಿ.
ಲಾಸ್ಟ್ ಇಪ್ಪತ್ನಾಲ್ಕು ಆದ್ಮೇಲೆ ಏನು ಹೇಳಿದ್ರ?
ಇಪ್ಪತ್ನಾಲ್ಕು ತಿಂಗಳಾದ್ಮೇಲೆ ವಾಷಿಂಗ್ ಮಿಷಿನು, ಫ್ರಿಜ್ಜು, ಬಂಗಾರ, ಆಮೇಲೆ ಯು ಪಿ ಎಸ್, ಕಂಪ್ಯೂಟರ್, ಈ ಐದು ವಸ್ತುಗಳಲ್ಲಿ ಯಾವ್ದಾದ್ರೂ ಅದು ಒಂದು ವಸ್ತು ಅವ್ರು ಆಯ್ಕೆ ಮಾಡಿದ್ರೆ ಅವ್ರು ಕಟ್ಟಿರ್ತಕ್ಕಂಥ ಹಣ ಹಣಕ್ಕೆ ಸರಿಯಾಗಿ ನಾವು ಆ ವಸ್ತು ಅವ್ರಿಗೆ ಮನೆಗೆ ನಮ್ಮ ಕಂಪ್ನಿ ಎಂಪ್ಲಾಯೀಸ್ಗಳೇ ಹೋಗಿ ಅವ್ರ ಮನೆಗೆ ತಲುಪಿಸ್ಬಿಡ್ತಾರೆ ಸರ್.
ಒಂದು ಹ್ಮ್ ಮನೆಗೆ ತಲುಪಿಸ್ಬಿಡ್ತೀರ? ಆಫೀಸ್ ಹತ್ರ ಬರ್ಬೋದು. ಹ್ಮ್ ಟ್ವೆಂಟಿ ಫೋರ್ ಮಂತ್ಸ್ ಆದ್ಮೇಲೆ ಒಟ್ಟು ಅವರು ಹಾಕಿದ ಇಪ್ಪತ್ನಾಲ್ಕು ಸಾವಿರಕ್ಕೆ ಯಾವುದೇ ದೋಖ ಇಲ್ಲ
ಅವ್ರಿಗೆ ಹಾ ಟ್ವೆಂಟಿ ಫೋರ್ ಮಂತ್ಸ್ ಯಾವುದು ದೋಖ ಇಲ್ಲ ಸರ್, ಇಲ್ಲ.
ಅಲ್ವಾ?
ಹೌದು,
ಅಕಸ್ಮಾತ್ ಲಕ್ಕಿ ಟ್ರಿಪ್ನಾಗ ಏನಾದರೂ ಅವರಿಗೆ ಒಂದು ಕಾರ್ ಬಂತು ಅಂತ ಹೇಳಿದ್ರೆ ಅವ್ರು ಲಕ್ಕಿ ಅಲ್ವಾ?
ಅವ್ರದ್ದು ಲಕ್ಕಿ ಸರ್. ನನ್ನ ಅಧ್ಯಯನದ ಪ್ರಕಾರ ಎಷ್ಟೋ ಜನ ಹಳ್ಳಿ ಮಹಿಳೆಯರಿಗೆ ಉದ್ಯೋಗಗಳು ಇಲ್ಲ ಸರ್ ನಮ್ಮ ಭಾಗದಲ್ಲಿ. ನಾನು ಯೋಚನೆ ಮಾಡಿದೆ ಸರ್, ನಾನು ಈಗ ಸೋಷಿಯಲ್ ವರ್ಕ್ ಕೆಲಸ ಬಿಟ್ರು, ಹೋರಾಟದ ಹಾದಿ ಬಿಟ್ರು, ನಾನು ಈ ಒಂದು ಕಂಪ್ನಿ ಮಾಡಿರೋದು ಉದ್ದೇಶ ಇಲ್ಲಿ ನಾನು ಸ್ವಂತ ಕಂಪ್ನಿ ತೆರೆದ್ರೆ ಇಲ್ಲಿ ಹತ್ತಾರು ನೂರು ಜನರಿಗೆ ಉದ್ಯೋಗ ಸೃಷ್ಟಿ ಆಗ್ಬೇಕು.
ಸೃಷ್ಟಿ ಆಗ್ಬೇಕು ಅನ್ನೋಂಥದ್ದು ನಿಮ್ದು ಅಲ್ವಾ?
ಗಾರ್ಮೆಂಟ್ಸ್. ಹಾ ಸರ್, ಟೈಲರಿಂಗ್ ಹೆಂಗಿದ್ರು ಮಾಡ್ತೀನಿ, ಅನುಭವ ಇದೆ ಸರ್, ಎಕ್ಸ್ಪೀರಿಯನ್ಸ್ ಇದೆ
ಈಗ ನಿಮ್ಮ ಆಫೀಸಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಾ ನೀವು?
ಸರ್. ಈಗ ಪ್ರೆಸೆಂಟ್ ಇರ್ತಕ್ಕಂಥ ಈ ಆಫೀಸಲ್ಲಿ ಅರವತ್ತು ಜನರದ್ದು ಉದ್ಯೋಗ ಇದೆ ಸರ್. ಈಗ ಪ್ರೆಸೆಂಟ್ಲಿ ಇಪ್ಪತ್ತೈದು ಜನ ಕೆಲಸ ಮಾಡ್ತಿದ್ದಾರೆ. ಇಪ್ಪತ್ತು ಜನ ಹೆಣ್ಮಕ್ಳು, ಐದು ಜನ ಗಂಡ್ಮಕ್ಳು ಮಾಡ್ತಾ ಇದ್ದಾರೆ.
ಅಂದ್ರೆ ಹೆಣ್ಮಕ್ಳಿಗೆ ಜಾಸ್ತಿ ಜನಕ್ಕೆ ಪ್ರಿಫರೆನ್ಸ್ ಕೊಟ್ಟಿದ್ದೀರಾ?
ಹೆಣ್ಮಕ್ಳಿಗೆ ಆಮೇಲೆ ಹೌದು ಸರ್,
ಎಸ್, ಅವ್ರಿಗೆ ಕೆಲಸ ಕೊಡಬೇಕು ಅಂತೇಳಿ. ಸೊ ಈಗ ಈಗ ಆಯ್ತಲ್ರಿ, ಈಗ ಇನ್ನೂ ನೆಸೆಸಿಟಿ ಇದೆಯಾ ನಿಮ್ಗೆ ಏನಾದರೂ?
ಹೌದು ಸರ್.
ಹಾಂ,
ಇನ್ನೂ ಬರ್ತಕ್ಕಂಥ ಜನಗಳಿಗೆ ನಾನು ಉದ್ಯೋಗ ಕೊಡಲೇಬೇಕು, ಅವ್ರಿಗೆ ಉದ್ಯೋಗ ಕೊಡಬೇಕು
ಇನ್ನು ಎಷ್ಟು ಜನಕ್ಕೆ ಈಗ ನಿಮ್ಮ ಆಫೀಸಲ್ಲಿ ಕೊಡ್ಬೇಕಂತ ಮಾಡಿರಿ?
ಸರ್. ಕನಿಷ್ಠ ಈಗ ಒಂದು ನೂರರಿಂದ ನೂರ ಐವತ್ತು ಜನ ಬಂದ್ರು ನಾನು ಕೆಲ್ಸಕ್ಕೆ ತಗೊಳ್ತೀನಿ ಸರ್.
ಕಸ್ಟಮರ್ ಕೇರ್ ಟೈಪ್ ಮಾಡಿದ್ದೀರಾ ನೀವು?
ಹೌದು ಸರ್, ಮಾಡಿದ್ದೀವಿ
ಅವರಿಗೆಲ್ಲ ಕಸ್ಟಮರ್ಗೆ ಇಂಟ್ರ್ಯಾಕ್ಟ್ ಮಾಡಲಿಕ್ಕೆ, ಅವ್ರ ಕುಂದು ಕೊರತೆ ಆಲಿಸ್ಲಿಕ್ಕೆ ಅಲ್ವಾ?
ಮಾಡ್ಲಿಕ್ಕೆ. ಹಾ ಸರ್, ಈಗ ಈಗಿರ್ತಕ್ಕಂಥ ಸೇವಿಂಗ್ ಪ್ಲಾನ್ ಇದರಲ್ಲಿ ಸರ್ ಅರವತ್ತು ಜನ ಕೆಲ್ಸಕ್ಕೆ ಬೇಕು ಸರ್.
ಹ್ಮ್
ಈಗ ಇಪ್ಪತ್ತೈದು ಜನ ಇದ್ದಾರೆ, ಇನ್ನ ಮೂವತ್ತೈದು ಜನ ಕೆಲ್ಸಕ್ಕೆ ಬೇಕು
ಈಗ ನೀವು ನಿಮ್ಗೆ ಎಷ್ಟು ಜನ ಬೇಕು? ಕಾಲ್ಫಾರ್ ಮಾಡ್ತೀರಾ ನೀವು ಇದಕ್ಕೆ? ನಾವು ಬಂದು ಸೇರ್ ನಿಮ್ಮ ಹತ್ರನ ಬಂದು ಬಂದು ಅವ್ರು ಇದು ಮಾಡ್ಬೋದಾ?
ಸರ್. ನಾನೀಗ ನಿಮ್ಮ ಈ ಇದ್ರ ಮುಖಾಂತರನೇ ನಾನು ಹೇಳ್ಕೊಂಡು ಹೋಗ್ತೀನಿ.
ಹೇಳಿ ಹೇಳಿ.
ಎಷ್ಟೋ ಜನಕ್ಕೆ ಇಲ್ಲಿ ಎಸ್ ಎಸ್ ಎಲ್ ಸಿ ಮುಗಿದ್ಮೇಲೆ ಡಿಗ್ರಿ ಮಾಡಿದ್ಮೇಲೆ ಕೆಲಸ ಇಲ್ಲ.
ಎಸ್,
ಎಷ್ಟೋ ಜನ ಅವ್ರದ್ದು ರಿಸ್ಯೂಮ್ಗಳು ತಗೊಂಡ್ ತಗೊಂಡ್ ಕಂಪ್ನಿಗಳಿಗೆ ಎಂಟ್ರಿ ಹೋಗಿ ವಾಪಸ್ ಬರ್ತಾ ಇದ್ದಾರೆ, ಕೆಲಸ ಸಿಗ್ತಾ ಇಲ್ಲ.
ಸರಿ ಸರಿ. ಹ್ಮ್
ಇಲ್ಲಿ ನಮ್ಮ ಕಂಪ್ನಿಯಲ್ಲಿ ಎಂಟನೇ ತರಗತಿ ಮೇಲೆ ಎಸ್ ಎಲ್ ಸಿ ಮೇಲೆ ಎನಿ ಡಿಗ್ರಿ ಕೆಲಸ ಮಾಡಿದ್ರು ಯಾವುದೇ ಪದವೀಧರರು ಇರಲಿ ಅವರಿಗೆ ನಾನು ಕೆಲಸ ಕೊಡ್ತೀನಿ ಸರ್.
ಹ್ಮ್ ಹ್ಮ್
ನೂರ ಐವತ್ತರಿಂದ ಎರಡ್ ನೂರು ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದೀವಿ ನಾವು.
ಅವ್ರು ಬಂದು ನಿಮ್ಮನ್ನು ಸಂಪರ್ಕ ಮಾಡ್ಬೋದಾ?
ಅವ್ರು ನಮಗೆ ಬಂದು ನಮ್ಮ ಕಂಪನಿಗೆ A B S Dream India Groups ಕಂಪನಿಗೆ ಬಂದು ನೇರ ಅವ್ರು ಸಂಪರ್ಕ ಮಾಡ್ಕೊಂಡು ಅಚ್ಚ ಕನ್ನಡ ಓದಲಿಕ್ಕೆ ಬರೀಲಿಕ್ಕೆ ಬಂದವರಿದ್ರೆ ಅಂತರಿಗೂ ಸಹ ಕೆಲಸ ಇದೆ ಸರ್ ಇಲ್ಲಿ.
ಹ್ಮ್ ಹ್ಮ್ ಹೌದಾ?
ಅವ್ರವ್ರಿಗೆ ಒಂದೊಂದು ಡಿಪಾರ್ಟ್ಮೆಂಟ್ ಕೊಟ್ಬಿಡ್ತೀವಿ ಸರ್ ನಾವು.
ಹಾಂ
ಗಾರ್ಮೆಂಟ್ಸ್ ಮಾಡೋರು ಗಾರ್ಮೆಂಟ್ಸ್ ಮಾಡ್ಲಿ, ನಮ್ಮ ಎ ಬಿ ಎಸ್ ಗೋಲ್ಡ್ ಸ್ಕೀಮಿಗೆ ಕಲೆಕ್ಷನ್ ಡಿಪಾರ್ಟ್ಮೆಂಟ್ ಇದ್ರೆ ಅದಕ್ಕೆ ಬೇರೆ ಇರ್ತಾರೆ, ಆಮೇಲೆ ಕಾಜಿ ಗುಂಡಿ ಮಾಡೋರು ಬೇರೆ ಇರ್ತಾರೆ.
ಹ್ಮ್
ಆಮೇಲೆ
ಈಗ ಈಗ ನೀವೊಂದು ಗೋಲ್ಡ್ ಶಾಪ್ ತೆಗಿಬೇಕಂತ ಇದ್ದೀರಂತ ಕೇಳಿದೆ ನಾನು, ಹೌದಾ?
ಹೌದು ಸರ್, ಹೌದು ಸರ್, ಹೌದು sir. A B S gold and diamonds ಅಂತ ಹೇಳಿ ಕೆಲವೇ ದಿನದಲ್ಲಿ ನಮ್ದೊಂದು ಗೋಲ್ಡ್ ಶಾಪನ್ನು ಓಪನ್ ಮಾಡ್ತಾ ಇದೀವಿ ಸರ್ ನಮ್ಮ ಕಂಪ್ನಿ ವತಿಯಿಂದ.
ಹೌದಾ? ಹಾಂ, ಓಪನ್ ಮಾಡ್ತಾ ಇದ್ರು. ಅಂದ್ರೆ ಯೋಜನೆಗಳು ವಿಸ್ತಾರ ಮಾಡ್ಕೊಳ್ತಾ ಹೋಗ್ತಾ ಇದ್ರ, ಅಲ್ಲೆಲ್ಲ ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಳೇಬೇಕು ಅಲ್ವಾ?
ಹಾ, ವಿಸ್ತಾರ ಮಾಡ್ತಾ ಹೋಗ್ತೀವಿ ಸರ್, ಮಾಡ್ಕೊಳ್ಳೇಬೇಕು ಸರ್.
ಹಾಗಾಗಿ ಅಭ್ಯರ್ಥಿಗಳು ಯಾರಾದ್ರೂ ನಿರುದ್ಯೋಗಿಗಳಿದ್ರೆ ತಮ್ಮನ್ನ ಕನ್ಸಲ್ಟ್ ಮಾಡಬೇಕು.
ಹಾ. ನಿರುದ್ಯೋಗಿಗಳು ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ ಇದೆ ಸರ್.
ಮಾಡ್ಬೋದು.
ದಯವಿಟ್ಟು ಪ್ರತಿಯೊಬ್ಬರಿಗೆ ಹೇಳ್ತೀನಿ, ವಲಸೆ ಹೋಗೋದ್ ಬಿಡ್ರಿ. ಇದೇ ಊರಲ್ಲಿ ಕಂಪ್ನಿ ಇದೆ, ಯಾವುದೂ ಭಯ ಆತಂಕ ಇಲ್ಲದೆ ನಮ್ಮ ಕಂಪ್ನಿ ಎಲ್ಲಿ ಓಡೋಗಲ್ಲ, ಏನಿಲ್ಲ.
ಹಾಂ ಎಸ್ ಹ್ಞೂ
ನಿಮ್ಮ ಒಂದು ನಿರೀಕ್ಷೆ ಇಟ್ಕೊಂಡು ಬಂದು ಕಂಪ್ನಿಯಲ್ಲಿ ನೀವು ಕೆಲಸ ಮಾಡಿ ಕಂಪ್ನಿನೂ ಬೆಳೆಸಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ
ಎಸ್, ನಿಮ್ಮ ಅದು ಅಡ್ರೆಸ್ ಹೇಳ್ಬಿಡಿ ಮೇಡಮ್ ಇಲ್ಲಿ ನಿಮ್ಮದು.
sir. A B S Dream India Groups company ಹೆಸರು ಸರ್.
ಹಾಂ
ಇದು ಎ ಪಿ ಎಂ ಸಿ ಮಾರುಕಟ್ಟೆ ರೋಡ್ ಸರ್, ಬಂಡಿಹಳ್ಳಿ ಕೊಟ್ಟೂರು ರಸ್ತೆ, A P M C market ಪಕ್ಕದಲ್ಲಿ, ಬಿ ಸಿ ಎಂ ಆಫೀಸ್ ಎದುರುಗಡೆ, Tirumala building, A B S Dream India company.
ಹ್ಞೂ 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 Tirumala ಬಿಲ್ಡಿಂಗ್ನಲ್ಲಿದೆ.
ಹಾ, ತಿರುಮಲ ಬಿಲ್ಡಿಂಗ್.
ಮೇಡಮ್, ಈಗ ಎ ಬಿ ಎಸ್ ಅಂತಿದೆಯಲ್ಲ, ಎ ಬಿ ಎಸ್ ಅಂತೇಳಿ ಏನು ಹೇಳಿ, ಅದು ಮೀನಿಂಗ್ ಇದೆಯಾ ಅದಕ್ಕೇನಾದ್ರೆ?
ಹಾಂ ಸರ್. ಹಾಂ ಸರ್. ಹೌದು ಸರ್, ಇದೆ.
ಏನು ಹೇಳಿ,
ಬಹಳ ಅದ್ಭುತವಾದ ಹೆಸರು ಸರ್ ಇದು.
ಏನು ಹೇಳ್ರಿ?
ಸರ್, ಇದು ಎ ಅಂದ್ರೆ ಅಂಬೇಡ್ಕರ್ ಸರ್, ಎ ಅಂದ್ರೆ A P J Abdul Kalam, B Buddha Basava, S Sufi ಸಂತರು.
ಹಾಂ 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 ಅಂದರೆ ಇಲ್ಲಿ ಹಾಕಿದಿರಲ್ಲ ನೀವು ಎ ಬಿ ಎಸ್ ಅಂದ್ರೆ ಇವರೇನಾ?
ಹಾ ಸರ್. ಸರ್, ಹೌದು ಸರ್.
ಓಹೋ ಹೋ, ಆ ಥರ ನೀವು ಅಂಬೇಡ್ಕರು, ಬುದ್ಧ, ಬಸವ, ಅಬ್ದುಲ್ ಕಲಾಂ ಅವರ ಹೆಸರಿನಲ್ಲೇ ಮಾಡಿದಿರ.
ಹಾಂ ಸರ್. ಇವರೆಲ್ಲ ಈಗಿನ ಯುವಕರಿಗೆ ಯುವತಿಯರಿಗೆ ಪ್ರೇರಣೆ ಅಲ್ವಾ ಸರ್?
ಪ್ರೇರಣೆ, ಹೌದು. ಈಗ ನೀವು ಕೈಯಲ್ಲಿ ಒಂದು ಹಿಡಿದು ಹಿಡ್ಕೊಂಡಿರಲ್ಲ, ಬ್ರೀಫ್ ಆಗಿ ಹೇಳಿ ಏನೇನು ಪ್ರೈಸಸ್ ಇದು ಅಂತೇಳಿ.
ಹಾಂ ಸರ್, ಹೌದು ಸರ್. ನೋಡಿ ಸರ್, ಆಟೋ ಚಾಲಕರಿಗೆ ಬಂದ್ಬಿಟ್ಟು ಆಟೋ ಇದೆ, ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಇಟ್ಟಿದ್ದೀವಿ, ಆಮೇಲೆ ಮಹಿಳೆಯರಿಗೆ ಗೋಲ್ಡ್ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಕೇವಲ ನೋಡಿ ಒಂದು ಸಾವಿರ ರೂಪಾಯಿದಾಗೆ ರಾಯಲ್ ಎನ್ಫೀಲ್ಡ್ ಬೈಕ್ ಒಬ್ರು ಬಹುಮಾನವಾಗಿ ಗೆದ್ರು ಮೊನ್ನೆ ಹೋದ ಈಗ ಹೋದ ಎನ್ಫೀಲ್ಡ್ ಬೈಕು ಮೂರುವರೆ ಲಕ್ಷ ರೂಪಾಯಿ ಬೈಕು ಯಾದಗಿರಿ ಡಿಸ್ಟಿಕ್ಕಿಗೆ ಹೋಯ್ತು.
ಮೊನ್ನೆ ಗೆದ್ರ ಎನ್ಫೀಲ್ಡ್ ಬ್ಲೈಕ್ ಬೈಕ್ ಯಾದಗಿರಿ ಡಿಸ್ಟಿಕ್ಗೆ.
ಹೌದು ಸರ್.
ಆಮೇಲೆ ಗೋಲ್ಡ್
ಗೋಲ್ಡ್ ಬಂದ್ಬಿಟ್ಟು ಇಲ್ಲೇ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕು ಕೃಷ್ಣಾಪುರ ಗ್ರಾಮಕ್ಕೆ ಹೋಯ್ತು ಸರ್, ಐವತ್ತು ಸಾವಿರ ರೂಪಾಯಿದು ಮೊದಲನೇ ತಿಂಗಳು.
ಐವತ್ತು ಸಾವಿರ ರೂಪಾಯಿ ಗೋಲ್ಡ್. ಏನು ಚೈನ್ ಇದೆ ಮೇಡಮ್ ಅದು?
ಹಾಂ ಸರ್.
ಚೈನಾ ಅದು?
ಹಾಂ, ಇಲ್ಲ, ರಿಂಗ್ ಸರ್, ಕೈ ಬೆರಳೆಗೆ ರಿಂಗ್ ಮಾಡಿಸಿದ್ವಿ.
ರಿಂಗ್ ರಿಂಗ್ ಓಹೋ, ಈ ಥರ.
ಹಾಂ.
ಹಾಂ ಹಾಂ ಹಾಂ
ಆಮೇಲೆ ಎರಡನೇ ತಿಂಗಳು ಅದೇ ಕೃಷ್ಣಾಪುರ ಗ್ರಾಮಕ್ಕೆ ಬಜಾಜ್ ಆಟೋ ಹೋಯ್ತು ಸರ್.
ಬಜಾಜ್ ಆಟೋ ಹೋಗಿದೆಯಾ?
ಹಾಂ, ಬಜಾಜ್ ಆಟೋ.
ಓ, ಇಲ್ಲಿ ಥಾರ್ ಅಂತೇಳಿ ಅಂತಿದೆ ಒಂದು ವೆಹಿಕಲ್.
ಹಾಂ ಸರ್. ಹದಿಮೂರನೇ ತಿಂಗಳಿಗೆ ಮಹೇಂದ್ರ ಥಾರಾ ಕಾರ್ ಒಬ್ರಿಗಿದೆ ಸರ್.
ಹಾಂ, ಮಹೇಂದ್ರ ಥಾರ್ ಕೊಡ್ತೀರಾ?
ಹಾಂ, ಥಾರ್ ಸರ್, ಹೌದು ಸರ್.
ಅದಕ್ಕಿಂತ ಮುಂಚೆ ಇನ್ನೋವಾ ಕಾರುಗಳು ಇದೆ ಅಲ್ವಾ?
ಹೌದು ಸರ್, ಇನೋವಾನೇ ಇದೆ ಸರ್.
ಇನ್ನೋವಾ ಇದೆ, ಮೋಟರ್ ಸೈಕಲ್ ಇದೆ, ಟ್ರ್ಯಾಕ್ಟರ್ ಇದೆ.
ಇನೋವಾ ಕ್ರಿಸ್ಟಾ ಕಾರ್ ಇದೆ, ಮೋಟಾರ್ ಸೈಕಲ್. ಹಾಂ ನೋಡಿ ಸರ್, ಹೀಗೆ ಮೂರನೇ ತಿಂಗಳ ಅಲ್ಲಿ ಪ್ರೈಸ್ ಸರ್.
ಅಲ್ಲ, ದೊಡ್ಡ ದೊಡ್ಡ ಫೈ ಪ್ರೈಸ್ ಇಟ್ಟಿದಲ್ಲ, ಏನು ಉದ್ದೇಶ ಅಂತ?
ನೋಡ್ರಿ, ದೊಡ್ಡ ದೊಡ್ಡ ಪ್ರೈಸ್ ಇಡಕ್ಕೆ ಉದ್ದೇಶ.
ಅಲ್ಲ, ಕೇವಲ ಒಂದು ಸಾವಿರ ರೂಪಾಯಿದಲ್ಲಿ ಈಗ ದೊಡ್ಡ ದೊಡ್ಡ ಪ್ರೈಸ್ಗಳು, ಇನ್ನೋವಾ ಕಾರ್ ಆಗಲಿ, ಬಂಗಾರ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಟ್ಯಾಕ್ಟ್ರಿ ಆಗಲಿ, ಸೈಟ್ ಆಗಲಿ, ಮನೆ ಆಗಲಿ, ಒಂದು ಥಾರ್ ಅಂತ ಹೇಳಿದ್ರೆ ಲಾಸ್ಟಿಗೆ ಅದು ದೊಡ್ಡ ಪ್ರೈಸ್.
ಹಾಂ ಸರ್. ಹೌದು ಸರ್, ಹೌದು
ಸೊ ಇಷ್ಟು ಲಕ್ಷಗಟ್ಟಲೆ ಇರ್ತಕ್ಕಂಥ ಬೆಲೆಗಳು ಇವೆಲ್ಲ, ಏನು ಉದ್ದೇಶ ನಿಮ್ದಂತೆ?
ಹೌದು ಸರ್. ನೋಡ್ರಿ, ಇದು ಕೇವಲ ಒಂದು ಸಾವಿರ ರೂಪಾಯಿದಲ್ಲಿ ಅದೃ ಅದೃಷ್ಟವಂತರಾಗ್ತಾರೆ ಅವ್ರು, ಗೆದ್ರೆ ಅದೃಷ್ಟ ಅದೃಷ್ಟವಂತರು.
ಜನರಿಗೆ ಲಕ್ಷ ಗಟ್ಟಲೆ ಕೊಟ್ಟು ಕೊಂಡ್ಕೊಳಕ್ ಆಗಲ್ಲ.
ಹ್ಮ್
ನಮ್ಮ ಕಂಪ್ನಿಯಿಂದ ಒಂದು ಈ ರೀತಿ ಆ ಬಹುಮಾನದಲ್ಲಿ ವಿಜೇತರಾದ್ರೆ ಅವರಿಗೆ ಖುಷಿ, ಅವ್ರ ಕುಟುಂಬಕ್ಕೆ ಖುಷಿ.
ಹಾಂ
ಹಂಗಾಗಿ ನೋ ಆಟೋ ಚಾಲಕ ಈ ರೈತರಿಗೆ ನೋಡ್ರಿ ಸರ್, ಬಂಪರ್ ಬಹುಮಾನ ಅಂತ ಮೂರನೇ ತಿಂಗಳಲ್ಲಿ ಟ್ರ್ಯಾಕ್ಟರ್ ಇಟ್ಟಿದ್ವಿ.
ಟ್ಯಾಕ್ಟ್ರಿ ಇಟ್ಟಿದ್ದೀರ,
ಎಷ್ಟೋ ಮಧ್ಯಮ ವರ್ಗದ ಕುಟುಂಬರಿಗೆ ಟ್ರ್ಯಾಕ್ಟರ್ ತಗೊಳ್ಳಿಕ್ಕೆ ಆಗಲ್ಲ, ಹೆಲ್ಪ್ ಆಗ್ತದೆ ಅನ್ನೋ ಕಾರಣಕ್ಕೆ
ಹೆಲ್ಪ್ ಹೆಲ್ಪ್ ಆಗ್ತತೆ ಅಲ್ವಾ? ಮಹಿಳೆಯರಿಗೂ ಹೆಲ್ಪ್ ಆಗೋಷ್ಟು ರಿಂಗ್ಗಳು ಅವೆಲ್ಲ ಇಟ್ಟಿದ್ದೀರಾ?
ಹೌದು ಸರ್, ಸ್ಕೂಟಿಗಳು ಇಟ್ಟಿದ್ದೀವಿ, ರಿಂಗ್ ಇಟ್ಟಿದ್ದೀವಿ. ಆ, ಮೂಲ ಹೇಳ್ಬೇಕಂದ್ರೆ ಮಹಿಳೆಯರಿಗೆ ಎಷ್ಟೋ ಜನರಿಗೆ ಮನೆಗಳು ಕನಸು ಇರುತ್ತಲ್ಲ ಸರ್.
ಎಸ್
ಹಾಗಾಗಿ ನಾವು ಇಪ್ಪತ್ತೊಂದನೇ ತಿಂಗಳಲ್ಲಿ ಸೈಟ್ ಇದೆ ಥರ್ಟಿ ಫಾರ್ಟಿ, ಇಪ್ಪತ್ತೆರಡಕ್ಕೆ ಥರ್ಟಿ ಫಾರ್ಟಿ ಸೈಟ್ ಇಟ್ಟಿದ್ದೀವಿ ಸರ್.
ಎಸ್ ಹಾಂ ಹಾಂ ಹಾಂ
ಇಪ್ಪತ್ಮೂರನೇ ತಿಂಗಳಿಗೆ ಥರ್ಟಿ ಫಾರ್ಟಿ ಸೈಟು ವಿತ್ ಮತ್ತೆ ಮನೇನು ಡಬಲ್ ಬೆಡ್ರೂಮ್ ಇಂದು ಮನೆ ನಾವೇ ಮಾಡಿ ಸರ್.
ಮನೆ ಸೈಟಲ್ಲಿ ಮನೆ ಮಾಡಿಕೊಡ್ತೀರಾ? ಎಲ್ಲಿ ಪುರಸಭೆ ವ್ಯಾಪ್ತಿಯಲ್ಲ?
ಎರಡು ಮನೆ ಬಂದ್ಬಿಟ್ಟು ಪುರಸಭೆ ವ್ಯಾಪ್ತಿಯಲ್ಲಿ ಕೊಡ್ತೀವಿ ಸರ್.
ಹಾಂ
ಆಮೇಲೆ ಸೈಟ್ ಬಂದ್ಬಿಟ್ಟು ಪಂಚಾಯತ್ ಲಿಮಿಟ್ ಅಲ್ಲಿ ಕೊಡ್ತೀವಿ.
ಹಾಂ ಹಾಂ ಮನೆ ಎಷ್ಟಿದೆ ಲಾಸ್ಟ್
ನಮ್ಮ ಕಂಪ್ನಿ ಹೆಸರಲ್ಲಿ ಲಾಸ್ಟ್ ಇಪ್ಪತ್ತ್ ಮೂರನೇ ತಿಂಗಳಿಗೆ ಇಪ್ಪತ್ನಾಲ್ಕನೇ ತಿಂಗಳಿಗೆ ಡಬಲ್ ಬೆಡ್ರೂಮಿನ ಮನೆ ನೋಡಿ ಸರ್.
ಮಾಡಿಕೊಡ್ತೀರಾ ಲಕ್ಕಿ ವಿನ್ನರ್ಗೆ?
ಹೌದು ಸರ್, ಲಕ್ಕಿ ವಿನ್ನರ್ಗೆ ನಾವೇ ಮಾಡಿ.
ಹಾಂ ಅಂದರೆ ಅಷ್ಟು ಲಕ್ಸುರಿ ಆಗಿರಲ್ಲ, ಮೀಡಿಯಮ್ ಆಗಿರ್ತದ ಡಬಲ್ ಬೆಡ್ರೂಮ್ ಅಂದರೆ.
ಇದು ಸರ್ ಸರ್ ಒಂದ್ ಮನೆಯನ್ನ ಡಬಲ್ ಬೆಡ್ರೂಮ್ ಅಲ್ಲಿ ಎರಡು ಕುಟುಂಬ ಹೆಂಗೆ ಬದುಕ್ತಾರೆ ಆ ರೀತಿಯಲ್ಲಿ ಮನೆ ಮಾಡಿ ಕೊಡ್ತೀವಿ
ಅಂದರೆ ಅಪ್ರಾಕ್ಸಿಮೇಟ್ ಎಷ್ಟು ಲಕ್ಷದಿರ್ಬೋದು ಅದು ಈ ಥರ
ಸರ್. ಟೋಟಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷದ ಒಳಗಡೆ ಇರುತ್ತೆ ಸರ್ ಮನೆ.
ಮನೆ? ಲಕ್ಸುರಿಯಸ್ ಹೌಸೇ ಆಗ್ತದೆ ಅದು ಅಲ್ವಾ?
ಹಾ ಸರ್, ಹಾ ಸರ್,
ಸೊ ಈಗ ನೀವು ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, ಆಮೇಲೆ ಇವರಿಗೆಲ್ಲ ಒಂದು ಒಳ್ಳೆ ಬೆನಿಫಿಟ್ ಮಾಡಿಕೊಡ್ತಾ ಇದ್ದೀರ ಅಲ್ವಾ?
ಹಾ ಹೌದು ಸರ್, ಹೌದು ಹೌದು ಸರ್,
ಓಕೆ ಮೇಡಮ್, ಇನ್ನೂ ಏನಾದರೂ ಬೇರೆ ಇದ್ದರೆ ಕಸ್ಟಮರ್ಸ್ಗೆ ಏನಾದರೂ ಪ್ರಾಬ್ಲಮ್ಗಳು ಆದರೆ ಅಂತ ಹೇಳಿದ್ರೆ ಏನು ಮಾಡ್ತೀರಾ?
ಹಾಂ ಸರ್. ಸರ್ ನಾವು ನಮಗೆ ಹಾಂ ಹಾಂ
ಅಕಸ್ಮಾತ್ ಅಕಸ್ಮಾತ್ ಕಸ್ಟಮರ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಕಂಡು ಬಂದರೆ ನೀವೇನು ಮಾಡ್ತೀರಾ?
ಸರ್, ನಮ್ಮ ಕಂಪ್ನಿಯಲ್ಲಿ ನಾವು ನಮ್ಮ ಎಂಪ್ಲಾಯ್ಗಳಿಗೆ ಒಂದಿನ ಮೀಟಿಂಗ್ ತಗೊಂಡಾಗೆ ರುದ್ರಮ್ಮ ಅಂತ ನಮ್ಮ ಎಂಪ್ಲಾಯ್ ಬಂದಿದ್ರು ಸರ್.
ಹಾಂ ಹಾಂ
ಆ ಮಹಿಳೆ ಹೇಳಿದ್ಲು, ಕಸ್ಟಮರ್ಗಳ ಅಹವಾಲನ್ನ ಯೋಚನೆ ಮಾಡಿ ಸರ್, ನಾವು ಸದಸ್ಯತ್ವ ಮಾಡ್ಕೊಂಡು ಬಂದಿರ್ತೀವಿ, ನಮ್ಮ ಸದಸ್ಯರಿಗೆ ನಮ್ಮ ಕಸ್ಟಮರ್ಗಳಿಗೆ ಏನಾದರೂ ಆದ್ರೆ ನಮ್ಮ ಕಂಪ್ನಿಯಿಂದ ನಾವು ಏನ್ ಮಾಡಬಹುದು ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ನಾವು ನಮ್ಮ ಸಹೋದರ ಕುತ್ಕೊಂಡು ಮಾತಾಡ್ಬಿಟ್ಟು ಹೇಳಿದ್ವಿ ಅವ್ರಿಗೆ ಮೀಟಿಂಗ್ ಅಲ್ಲಿ, ಆಯ್ತು ನಮಗೆ ಕಳಕಳಿ ಇದೆ, ನಮ್ಮ ಕಸ್ಟಮರ್ಗಳು ಏನಾದ್ರು ಆದ್ರೆ ಅನಾಹುತ ಆಘಾತ ಏನಾದ್ರೂ ಆದ್ರೆ ನಮ್ಮ ಅಟ್ಲೀಸ್ಟ್ ಸೌಜನ್ಯತೆ ಆದ್ರೂ ಅವ್ರ ಮನೆಗೆ ಹೋಗಿ ಮಾತಾಡ್ಸ್ಬಿಟ್ಟು ಕಂಪ್ನಿ ವತಿಯಿಂದ, ಎ ಬಿ ಎಸ್ ಕಂಪ್ನಿ ವತಿಯಿಂದ ನಮ್ಮ ಸಿಬ್ಬಂದಿ ವರ್ಗದವ್ರು ಹೋಗಿ ಮಾತಾಡ್ಸ್ಬಿಟ್ಟು ನಮ್ಮ ಕೈಲಾದಷ್ಟು ಕ್ಲಿಯರ್ ಮಾಡಿ ಅವ್ರ ಮನೇಲಿ ನ್ಯಾಮಿನಿ ಅಂತಂದು ಹೇಳಿ.
ಎಸ್, ಏನು ಮಾಡ್ತೀರಾ? ಹ್ಞೂ ಅವ್ರದ್ದೇನು ಪ್ರಾಬ್ಲಮ್ ಕ್ಲಿಯರ್ ಮಾಡ್ತೀರಾ? ಅಲ್ಲ, ಇನ್ ಕೇಸ್ ನಾನು ಹೇಳ್ತಿರೋದು ಈಗ ಪ್ರಾಬ್ಲಮ್ ಆಗೋಲ್ಲ ಮೋಸ್ಟ್ಲಿ, ಅಕಸ್ಮಾತ್ ಆಯಿತು ಅಂತ ಹೇಳಿದ್ರೆ ಅವರೆಲ್ಲೋ ಇರ್ತಾರೆ, ಗೊತ್ತಾಗಲ್ಲ, ಅವ್ರಿಗೆ ಲಕ್ಕಿ ಡ್ರಾ ಬಂದಿರುತ್ತೆ, ನೀವೇ ಹುಡ್ಕೊಂಡು ಕೊಡ್ತೀರಾ?
ಹಾ ಸರ್, ಆಗೋದಿಲ್ಲ ಸರ್. ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್. ಸರ್ ಆ ರೀತಿ ಏನಾದ್ರೂ ಆತಂದ್ರೆ ನಮ್ಮ ಎಂಪ್ಲಾಯಿಗಳಿಗೆ ಬಂದು ನಮಗೆ ತಿಳಿಸೇ ತಿಳಿಸ್ತಾರೆ ಸರ್.
ಹ್ಞೂ
ತಿಳಿಸಿದ ತಕ್ಷಣನೇ ನಮ್ಮ ಎಂಪ್ಲಾಯಿಗಳಿಗೆ ಸಂಪರ್ಕಕ್ಕೆ ತಗೊಂಡು ನಾನೇ ನಾನು ನಮ್ಮ ಎಂಪ್ಲಾಯಿಗಳು ಅವ್ರ ಮನೆಗೆ ಹೋಗಿ ವಿಚಾರಣೆ ಮಾಡಿ ನನ್ನ ಕಂಪ್ನಿಯಿಂದ ನನ್ನಿಂದ ಏನು ಸಾಧ್ಯತೆ ಇರ್ತದೆ ನಮ್ಮಿಂದ ನಾವು ಅವ್ರಿಗೆ ಇದು ಮಾಡಿ ವಿಚಾರಣೆ ಮಾಡಿ ಅವ್ರಿಗೆ ಏನ್ ಮಾಡೋದು ಅದು ಮಾಡಿ ಬರ್ತೀವಿ.
ಹ್ಞೂ ಹ್ಞೂ